ಜೇನಲ್ಲಿ ನನಗೆ ಮೂವತ್ತ್ಮೂರು ವರ್ಷ ಎಕ್ಸ್ಪೀರಿಯನ್ಸು.
ಓಕೆ.
ಅದರಲ್ಲಿ ಹತ್ತು ವರ್ಷ ನಾನು ಅನುಭವದಲ್ಲೇ ಹೋಗಿದ್ದೀನಿ. ಹತ್ತು ವರ್ಷ ನೋಡಿ, ಒರಿಜಿನಲ್ ಕಲರ್ ಯಾವ ಥರ ಇದೆ ನೋಡಿ. ತುಪ್ಪ ಸೇರಿಸಿದೆ. ಇದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ವಾಟರ್ ಕಂಟೆಂಟ್ಸ್ ಇರುತ್ತೆ. ಇದನ್ನು ತುಪ್ಪ ತೆಗೆದ್ರೆ ಏನಾಗುತ್ತೆ, ಒಂದು ವರ್ಷ ಬಾಳಿಕೆ ಬರುತ್ತೆ. ಒಂದು ವರ್ಷದ ಮೇಲೆ ತುಪ್ಪನ ಹುಳಿ. ಜೇನುಗೂಡಿದ್ರೆ ಆನೆ ಬರಲ್ಲ ಆರ್ಟಿಕಲಲ್ಲೂ ಇದೆ. ಬಟ್ ರಾತ್ರಿ ಸಲಿ ಬಂದು ಬೀಳ್ ಬೀಳ್ಸೋಗುತ್ತೆ. ಈಗ ನಂದು ನೂರ ನಲ್ವತ್ತು ಬಾಕ್ಸ್ ಇದೆ.
Okay okay.
ನೂರ ನಲ್ವತ್ತು ಬಾಕ್ಸಲ್ಲಿ ನಲ್ವತ್ತು ಬಾಕ್ಸ್ನ ಆನೆ ಬೀಳ್ಸೋಗಿದೆ. ಒಂದು ಬಾಕ್ಸನ್ನ ವರ್ಷದ್ದು ಹತ್ತು ವರ್ಷದ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲ ಎಲೆಗಳನ್ನ ಕಟ್ ಮಾಡಬಾರ್ದು. ಎಲೆಗಳು ಕಟ್ ಮಾಡಿದ್ರೆ ಏನಾಗುತ್ತೆ, ಫಸಲು ಕಮ್ಮಿ ಆಗುತ್ತೆ, ಇದು ಮೇಣ ಎಲ್ಲ ರಸ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾಕೆ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಕಾಫಿ ಮೆಣಸು ಬಿಸಿಲಿಗೆ ಸ್ಟ್ರೆಸ್ ಆಗಲ್ಲ, ಗಿಡಗಳು ಫಸಲು ಕಮ್ಮಿ ಆಗುತ್ತೆ. ನಮಗೆ ಇದು ಮೇನ್ ಅಲ್ಲ, ಇದು ಏನು ಕೆ ಜಿ ಒಂದು ಇನ್ನೂರೈವತ್ತು ರೂಪಾಯಿಗೆ ಹೋಗುತ್ತೆ. ಬಟ್ ಇದರಲ್ಲಿ ಅಕ್ಕಿ ಪಕ್ಕಿ ತಿಂದು ತುಂಬ ಹೋಗುತ್ತೆ. ಇನ್ನು ಕೆಲವರು ಬೇಕಾದಾಗ ಒಂದು ಎರಡು ಕೆ ಜಿ ಮೂರು ಕೆ ಜಿ ಬೇಕು ಅಂತ ಕೇಳ್ತಾರೆ. ಆವಾಗ ಏನು ಮಾಡ್ತೀವಿ ನಾವು, ಇದಕ್ಕೆ ಒಂದು ಪ್ಲಾಸ್ಟಿಕ್ಗಳನ್ನು ಕಟ್ತೀವಿ. ಯಾವುದಕ್ಕೆ ಹಣ್ಣಿಗೆ ಕಲರ್ ಬರುತ್ತೆ ಅದಕ್ಕೆ ಪ್ಲಾಸ್ಟಿಕ್ ಕಟ್ತೀವಿ. ಆವಾಗ ಅದನ್ನು ತುಂಬ ಚೆನ್ನಾಗಿ ಹಣ್ಣು ಸಿಗುತ್ತೆ, ಅಕ್ಕಿಗಳು ತಿನ್ನಲ್ಲ. ಅದಕ್ಕೋಸ್ಕರ ಇದನ್ನು ಕಟ್ ಮಾಡೋದಲ್ಲೇ ಉಳಿಸ್ಕೊಂಡ್ರೆ ಫಸಲು ಜಾಸ್ತಿ ಸಿಗುತ್ತೆ. ಇದನ್ನು ಮಾರ್ಕೆಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ತುಂಬ ಫ್ರೆಂಡ್ಸ್ಗಳಿಗೆ ಗೊತ್ತು, ಜೇನುತುಪ್ಪ ತಗೊಳಕ್ಕೆ ಹೋಗಿ ಬರ್ತಾರೆ, ಇದೆಲ್ಲ ನೋಡ್ತಾರೆ, ನಮಗೆ ಒಂದು ಎರಡು ಒಂದು ಎರಡು ಕೆ ಜಿ ಬೇಕು ಅಂತಾರೆ. ಬೇಕು ಅಂದಾಗ ಏನು ಮಾಡ್ತೀವಿ ನಾವು, ಕಲರ್ ಇರೋ ಹಣ್ಣಿಗೆ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಕಟ್ತೀವಿ. ಎಷ್ಟು ಬೇಕೋ ಅಷ್ಟು, ಎರಡು ಕೆ ಜಿ ಬೇಕಾ ಅದಕ್ಕೆಲ್ಲ ನಾಲ್ಕೈದು ಮರ ಇದೆ, ಅದಕ್ಕೆಲ್ಲ ಪ್ಲಾಸ್ಟಿಕ್ ಕಟ್ತೀವಿ. ಆವಾಗ ಒಂದು ಟೂ ಡೇಸ್ ಬಿಟ್ಟು ಹಣ್ಣಾಗುತ್ತೆ, ಅದನ್ನು ಕಟ್ ಮಾಡಿ ಕೊಡ್ತೀವಿ.
ಇದು
ಬರಲ್ಲ ಆರ್ಟಿಕಲಲ್ಲೂ ಇದೆ. ಬಟ್ ರಾತ್ರಿ ಸಲಿ ಬಂದು ಬೀಳ್ ಬೀಳ್ಸೋಗುತ್ತೆ. ಈಗ ನಂದು ನೂರ ನಲ್ವತ್ತು ಬಾಕ್ಸ್ ಇದೆ.
ಓಕೆ ಓಕೆ.
ನೂರ ನಲ್ವತ್ತು ಬಾಕ್ಸಲ್ಲಿ ನಲ್ವತ್ತು ಬಾಕ್ಸ್ನ ಆನೆ ಬೀಳ್ಸೋಗಿದೆ. ಒಂದು ಬಾಕ್ಸನ್ನ ಹಳಗ ಹಗ್ಲಲ್ಲಿ ಬೀಳ್ಸಿದೆ. ಆವಾಗ ಅದೇನಾಗಿದೆ, ಕಚ್ಚಿದೆ, ಸುಳ್ಳಿಗೆ ಎಲ್ಲ ಕಚ್ಚುತ್ತೆ. ಮೈ ಕಚ್ಚಿದ್ರೆ ಅದಕ್ಕೆ ಚುಚ್ಕೊಳ್ಳಲ್ಲ ಮುಳ್ಳು, ಲೆಕ್ಕಕ್ಕಿಲ್ಲ. ತಂತಿನೇ ಇಷ್ಟು ನೋಡಿ, ಈಗ ಮುಳ್ಳು ಇಷ್ಟಿಷ್ಟು ಇರುತ್ತೆ, ಈ ತಂತಿನೇ ಮುರ್ಕೊಂಡು ಹೋಗುತ್ತೆ, ಅದಕ್ಕೆ ಲೆಕ್ಕಕ್ಕಲ್ಲ. ಜೇನು ಯಾಕೆ ಅಂತ ಹೇಳಿದ್ರೆ ಬೀಳ್ ತಕ್ಷಣ ಸುಳ್ಳಲ್ಲೇ ಬೀಳ್ಸುತ್ತದು. ಅವಾಗ ಏನಾಗುತ್ತೆ, ಸುಳ್ಳು ಒಳಗಡೆ ಹೋಗಿ ಕಚ್ಚುತ್ತೆ. ಕಚ್ಚಿದಾಗ ನೆಕ್ಸ್ಟ್ ಟೈಮ್ ಅದು ಬಾಕ್ಸ್ ಅಲ್ಲಿದೆ ಅಂದರೆ ಇಲ್ಲಿಂದಲೇ ಹೋಗ್ಬಿಡುತ್ತೆ, ಹತ್ರದಲ್ಲಿ ಹೋಗಲ್ಲ. ರಾತ್ರಿ ಸಲ ಬೀಳ್ ಬಾಕ್ಸ್ ಬೀಳ್ಸಿದ್ರೆ ಏನಾಗುತ್ತೆ, ಅದಕ್ಕೆ ಹುಳುಗಳಿಗೆ ಕಾಣಿಸಲ್ಲ, ಬಿದ್ದೋಗ್ಬಿಡುತ್ತೆ. ಹಗಲಲ್ಲಿ ಬೀಳ್ಸಲ್ಲ. ಹಗಲಲ್ಲಿ ಬೀಳ್ಸಿದ್ರೆ ತುಂಬ ಬೆನಿಫಿಟ್ ಇರುತ್ತೆ, ಮತ್ತೆ ಯಾವುದೇ ಕಾರಣಕ್ಕೆ ಬಾಕ್ಸ್ ಹತ್ರ ಹೋಗಲ್ಲ. ಒಂದು ಬಾಕ್ಸ್ ಬೀಳಿಸ್ಬೇಕಾದ್ರೆ ಹಗಲು ಅದಕ್ಕೆ ತುಂಬ ಚುಚ್ಚಿದೆ. ಚುಚ್ಚಿದಾಗ ಒಂದು ಇಪ್ಪತ್ತಡಿ ಗಿಡ ಎಲ್ಲ ಪುಡಿ ಮಾಡಿಕೊಂಡು ಓಡೋಗಿರೋದು ಅದೊಂದು ಕಾಣಲಿಕ್ಕೆ ಆಗುತ್ತೆ. ಇದು ಒಂದು ಆನೆ ಹಗಲು ಬೀ ಬೀಳ್ಸೋಗಿದೆ ಅಲ್ಲ, ಆ ಆನೆನ ಯಾವುದೇ ಕಾರಣಕ್ಕೆ ಆ ತೋಟದ ಕಡೆ ಬರಲ್ಲ. ಯಾಕಂತ ಹೇಳಿದ್ರೆ ತುಂಬ ಅದಕ್ಕೆ ಸುಳ್ಳು ಒಳಗಡೆ ಕಚ್ಚಿರುತ್ತೆ, ಚುಚ್ಚಿರುತ್ತೆ. ಒಂದೆರಡು ಪ್ರಮಾಣದಲ್ಲಿ ಚುಚ್ಚಲ್ಲ, ತುಂಬ ಪ್ರಮಾಣದಲ್ಲಿ ಕಚ್ಚುತ್ತೆ. ಈಗ ನಾವೇನೇ ಈಗ ಬಾಕ್ಸ್ನ ಮೇಂಟೈನ್ ಮಾಡಬೇಕಾದ್ರೆ ಒಂದು ಫ್ರೇಮ್ ತೆಗೆದು ಕೆಳಗಡೆ ಟಪ್ ಅಂತ ಜೋರಾಗಿ ಇಟ್ಬಿಟ್ರೆ ನೂರಾರು ಸಂಖ್ಯೆಯಲ್ಲಿ ಬಂದು ಚುಚ್ಚಿಬಿಡುತ್ತೆ. ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಈಗ ಆನೆ ಪಟ್ಟಂತ ಬೀಳ್ಸುತ್ತೆ, ಫುಲ್ ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ, ಬಂದಿದೆ ತುಂಬ ಪ್ರಮಾಣದಲ್ಲಿ ಚುಚ್ಚುತ್ತೆ. ಅದಕ್ಕೋಸ್ಕರ ಆ ಬಾಕ್ಸಲ್ಲಿ ಆ ತೋಟಕ್ಕೆ ಆನೆ ಬಂದ್ರೂ ಬಾಕ್ಸ್ ಅಲ್ಲಿದೆ ಅಂತ ಹೇಳಿದ್ರೆ ನೂರಡಿ ದೂರದಿಂದಲೇ ಪಾಸ್ ಆಗುತ್ತೆ, ಹತ್ರದಲ್ಲಿ ಪಾಸ್ ಆಗಲ್ಲ. ಖಾಲಿ ಬಾಕ್ಸ್ ಇರಲಿ, ಅದರಲ್ಲಿ ಹುಳ ಸಂಖ್ಯೆ ಇರಲಿ, ದೂರದಿಂದ ಪಾಸ್ ಆಗುತ್ತೆ. ಮಾಡುತ್ತೆ, ಇಲ್ಲ ಅಂತೇಳಿ ಅಲ್ಲ. ಒಂದು ಫಸ್ಟ್ನೇ ಫಾಲು ಬಿದಿರು ಇರಬಾರ್ದು, ಎರಡನೇದು ಬಾಳೆ ಇರಬಾರ್ದು, ಮೂರನೇದು ತೆಂಗು ಇರಬಾರ್ದು, ನಾಲ್ಕನೇದು ಹಲ್ಸ್ ಇರಬಾರ್ದು. ಹಲ್ಸು ಮರ್ಗಸಿ ಮಾಡ್ಬೇಕಾದ್ರೆ ಹಲಸಿನ ಹಣ್ಣೆಲ್ಲ ಕೆಳಗಬೇಕು, ಒಂದು ಬಿಡಬಾರ್ದು. ಆ ಪ್ರಮಾಣದಲ್ಲಿ ಬಂದು ವಿಸಿಟ್ ಮಾಡಿಕೊಂಡು ಇಲ್ಲ ಆಹಾರ ಏನು ತಿನ್ನಕ್ಕಿಲ್ಲ ಅಂತೇಳಿ ಬೇರೆ ಕಡೆ ಸ್ಥಳಾಂತರ ಆಗುತ್ತೆ ಅದು. ಈಗ ಅಡಿಕೆನ ತಿನ್ನಲ್ಲ, ಯಾಕಂತೇಳಿ ಒಳಗಡೆ ತಿರುಳು ತಿನ್ನುತ್ತೆ, ಆದರೂ ಜಾಸ್ತಿ ಪ್ರಮಾಣ ತಿನ್ನಲ್ಲ.
ತಿನ್ನುತ್ತಾ? ಸುಮ್ಮನೆ.
ಮೈಯೆಲ್ಲ ಕಡ್ತಾ ಆಗುತ್ತಲ್ಲ, ಮರಗಳಿಗೆ ಉಜ್ಜಾಡುತ್ತೆ, ಉಜ್ಜಾಡಿ ಸಿಟ್ಟಿಗೆ ಬೀಳ್ಸುತ್ತೆ ಅದು ಅಷ್ಟೇ. ಎಲ್ಲ ಕಡೆ ನಮಗೆ ಆನೆ ತುಂಬ ಕಡೆ ಅಡಿಕೆ ಮರ ಅವು ಎಲ್ಲ ಬೀಳ್ಸಿರುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ತೋಟದಲ್ಲಿ ನೋಡಿ ಎಷ್ಟೊಂದು ಅಡಿಕೆ ಮರಗಳಿದೆ, ಒಂದೇ ಒಂದು ಅಡಿಕೆ ಮರ ಬೀಳ್ಸಿಲ್ಲ, ಪೂರ ಚೆನ್ನಾಗಿದೆ, ಸೇಫ್ ಆಗಿದೆ.
ಹ್ಞೂ
ಈ ಒಂದೇ ಕ್ರಾಪ್ ಇದ್ರೆ ನಮಗೆ ಏನಾಗುತ್ತೆ, ಯಾವ್ದಾದ್ರು ಒಂದು ರೇಟ್ ಇದೆ ಸಿಗಲ್ಲ. ಈಗ ಆಲ್ಟರ್ನೇಟ್ ಏನಾರು ಇದ್ರೆ ನಮಗಿದು ಬೆನಿಫಿಟ್. ಈಗ ಕಾಫಿ ಮೆಣಸು ರೇಟ್ ಒಳ್ಳೆ ಚೆನ್ನಾಗಿದೆ, ಈಗ ಅಡಿಕೆ ರೇಟು ಒಂದು ಐವತ್ತು ಅರವತ್ತು ರೂಪಾಯಿ ಇದೆ, ಒಂದರಲ್ಲಿಲ್ಲ ಒಂದರಲ್ಲಿ ಯಾವ್ದಾರು ಒಂದು ಬೆನಿಫಿಟ್ ಸಿಗುತ್ತೆ ಅಂತೇಳಿ ಪೂರಾ ಹತ್ರ ಹತ್ರ ಹಾಕಿ ನೆರಳು ಮಾಡ್ಕೋಬಾರ್ದು. ಯಾವುದು ಫಸಲು ಆಗಲ್ಲ ತೀರಾ ನೆರಳಿದೆ. ಎಷ್ಟು ಬಿಸಿಲು ಬೀಳುತ್ತೋ ಅಷ್ಟೇ ಫಸಲು ಆಗುತ್ತೆ. ಬೋರ್ವೆಲ್ ಇದೆ, ಕೆರೆ ಇದೆ, ಬೋರ್ವೆಲ್ ಒಂದು ಎರಡಿದೆ.
ಎಷ್ಟು
ಇನ್ನು ಒಳ್ಳೆ ನೀರಿನ ಅಂಶ ಇರುವಂಥದ್ದು ಕೆರೆ ಇದೆ.
ಜೀರಿಗೆ ಅನ್ನೋದು ಎಷ್ಟು ಮರ ಇದೆ?
ಜೀರಿಗೆ ಹಣ್ಣಿನ ನಾಲ್ಕು ಮರ ಇದೆ.
ಅದು ಮಾರ್ಕೆಟಿಂಗ್ ಮಾಡ್ತೀರಾ?
ಮಾರ್ಕೆಟಿಂಗ್ ಇಲ್ಲ, ಕೆ ಜಿ ಇನ್ನೂರು ರೂಪಾಯಿ ಅಂತ ತಗೊಂಡೋಗ್ತಾರೆ. ನಿಮಗೆ ಫೆಬ್ರವರಿ ಎಂಡಿಂದ ಮಾರ್ಚ್ ಪೂರ ಬಿಸಿಲು ಹೆಂಗೆ ಹೊಡಿಬೇಕಂತ ಹೇಳಿದ್ರೆ ಬೀಳೆಲ್ಲ ಬತ್ತೋಗಿ ಏನು ಬೀಳಿ ಸತ್ತೋಗ್ತದೆ ಅನ್ಬೇಕು, ಆ ಥರ ಪ್ರಮಾಣದಲ್ಲಿ ಇರಬೇಕು. ಆಮೇಲೆ ನೀರು ಕೊಡಬೇಕು, ಕೊಟ್ಟರೆ ಬೇಕಾದಷ್ಟು ಮೆಣಸು ಹಿಡಿಸುತ್ತೆ. ಬೇಕಾದ ಥರ ಔಷಧಿ ಮಾಡ್ಕೊಂಡ್ರೆ ಏನಾಗುತ್ತೆ, ಬೇಕಾದಷ್ಟು ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ನಾವು ಇದಕ್ಕೆ ಜಾಸ್ತಿ ಮೆಡಿಸಿನ್ಗಳು ಕೊಡಲ್ಲ. ಎರಡು ವರ್ಷಕ್ಕೊಂದ್ಸಲಿ ದನಿನ ಗೊಬ್ಬರ ಕಾಂಪೋಸ್ಟ್ ಕೊಡ್ತೀವಿ. ಆಮೇಲೆ ಮಾಮೂಲಿ ನೈಂಟೀನ್ ಹಾಲು, D A P mixture, urea mixture ಮೂರು ಗೊಬ್ಬರನ ಕೊಡ್ತೀವಿ. ಇನ್ನು ಫಸಲು ಇನ್ನೂ ಜಾಸ್ತಿ ಇದೆ ಅಂತ ಹೇಳಿದ್ರೆ ಒಂದು ನಾಲ್ಕು ರೌಂಡ್ ಗೊಬ್ಬರ ಕೊಡ್ತೀವಿ. ಇನ್ನು ಕೊಟ್ಟರೆ ಬೇಕಾಗದೇನು ನಾವು ಬೇಕಾಗಿದ್ದ ಸ್ಪ್ರೇಗಳು ಅವು ಏನು ಬೇಕಾಗಲ್ಲ. ಆಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಸ್ಪ್ರಿಂಟ್ ಕೊಡ್ತೀವಿ, ಫಂಗಸೈಡ್. ಆಮೇಲೆ ಬೋರ್ಡೋ ಎರಡು ಮಾಡ್ತೀವಿ. ನಾವು ವೈಜ್ಞಾನಿಕವಾಗಿ ಯಾವುದು ಇದಕ್ಕೆ ಮಾಡಲ್ಲ, ಈಗ ನಮಗೆ ಗೊತ್ತಿರುವಂಥದ್ದು ಮಾಡ್ತೀವಿ. ವೈಜ್ಞಾನಿಕ ವೈಜ್ಞಾನಿಕವಾಗಿ ನಮಗೆ ಯಾವುದು ಗೊತ್ತಿಲ್ಲ ಅದರಲ್ಲಿ ಯಾವ್ದು ಮಾಡ್ಬೇಕಂತೇಳಿ. ಒಳ್ಳೆ ಫಸಲಾಗುತ್ತೆ, ಒಳ್ಳೆ ಚೆನ್ನಾಗಿ ಬೆಳೆಗೆ ಬರುತ್ತೆ.
ಈ ಕಾಫಿನೂ ಅಷ್ಟೇ, ಮೆಣಸು ಅಷ್ಟೇ. ಮೇನ್ ಗಿಡಗಳನ್ನು ಬತ್ತಬೇಕು, ಸ್ಟ್ರೆಸ್ಡ್ ಆಗಬೇಕು, ಆವಾಗ ನೀರು ಕೊಡಬೇಕು, ಸರಿಯಾದ ಟೈಮಿಗೆ ನೀರು ಕೊಡಬೇಕು. ಆವಾಗ ಒಳ್ಳೆ ಕ್ರಾಪ್ ಆಗುತ್ತೆ. ಕಾಫಿನೂ ಚೆನ್ನಾಗಾಗುತ್ತೆ, ಮೆಣಸು ಚೆನ್ನಾಗಾಗುತ್ತೆ, ಪ್ರತಿಯೊಂದೂ ಅಷ್ಟೇ. ನೆರಳಿಗಿತ್ತು ಅಂತ ಹೇಳಿದ್ರೆ ಯಾವುದೇ ಆಗಲ್ಲ, ಹಣ್ಣಿನ ಗಿಡ ಆಗಲಿ, ಕಾಫಿ ಆಗಲಿ, ಮೆಣಸಾಗಲಿ, ಪ್ರತಿಯೊಂದೂ ಬಿಸಿಲಿಗಿದ್ದಷ್ಟು ತಾಪಮಾನ ಸುಡೋಷ್ಟು ಬಿಸಿಲು ಬಿಡಬೇಕು, ನೀರು ಕೊಡಬೇಕು. ಅದು ಯೂಸ್ ಆಗಲ್ಲ, ಪ್ರಯೋಜನ ಇಲ್ಲ. ಇದೆಲ್ಲ ನೀವು ಫಸಲು ಇದ್ದಾಗ ಬರಬೇಕು, ಆವಾಗ ನೋಡಬೇಕು. ತುಂಬ ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ. ಹದಿನೈದು ದಿನ ಇಲ್ಲಿ ನೀರು ನಿಲ್ಲುತ್ತೆ. ನೀರು ನಿಂತು ಈ ಗಿಡನ ಹೋಗಿದೆ. ಅದಕ್ಕೀಗ ಫ್ಯೂಚರ್ ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಮಣ್ಣು ನಾಲ್ಕು ಅಡಿ ಹೈಟ್ ಮಣ್ಣು ಹಾಕಿದ್ದೀವಿ. ಹಾಕ್ಬಿಟ್ಟು ಈಗ ಹೊಸ ಗಿಡ ನೆಟ್ಟಿದ್ದೀವಿ. ಹೋದ ವರ್ಷ ಮಳೆಗಾಲ ಎಂಡ್ ಆದಮೇಲೆ ಈ ಗಿಡ ನೆಟ್ಟಿರೋದು. ಈ ಒಂದೇ ಗಿಡ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ಈ ಗಿಡ. ಒಂದು ವರ್ಷಕ್ಕೆ ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಆ ಥರ. ಈಗ ಒಂದು ಗಿಡನ ತೋರ್ಸೋಕ್ಕಾಗಲ್ಲ, ಇನ್ನೊಂದು ಎರಡನೇ ತೋರಿಸಿ. ತುಂಬ ಚೆನ್ನಾಗಿ ಬಂದಿದೆ ಒಂದೇ ಗಿಡ ಇದು. ಅಂದರೆ ಮಳೆಗಾಲ ಸ್ಟಾರ್ಟ್ ಆದರೆ ಒಂದು ವರ್ಷ ಒಳ್ಳೆ ಮೇಂಟೆನೆನ್ಸ್. ಹದಿನೈದು ದಿವಸ ನೀರು ಕಂಟಿನ್ಯೂಸ್ ಆಗಿ ನಿಲ್ಬಾರ್ದು. ನಿಂತರೆ ಏನಾಗಲ್ಲ, ಬಟ್ ಫಸ್ಟ್ ಎಲ್ಲ ಡ್ರಾಪ್ ಆಗುತ್ತೆ. ಒಂದೇ ವರ್ಷಕ್ಕೆ ನಿಂತರೆ ಗಿಡ ಹೋಗಲ್ಲ, ಎರಡು ಮೂರು ವರ್ಷ ನಿಂತ್ಬಿಟ್ರೆ ಗಿಡಗಳು ಹೋಗ್ಬಿಡುತ್ತೆ.
ಓಕೆ.
ಕ್ರಮೇಣ ಆ ಥರ ನಿಂತರೆ ಗಿಡಗಳು ಹೋಗುತ್ತೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ಇದನ್ನ ಈಗ ಹಾಕ್ಕೊಂಡಿದ್ವಿ. ಈಗ ಇದನ್ನ ಹೋಗುತ್ತೆ, ಇದನ್ನ ಇಪ್ಪತ್ತೈದು ವರ್ಷದ ಮರ ಇದು. ಟಿಶ್ಯೂ ಕಲ್ಚರ್, ಟಿಶ್ಯೂ ಕಲ್ಚರ್ ಅಂತ ಹೇಳಿದ್ರೆ ಈಗ ಮದರ್ ಪ್ಲಾಂಟ್ ಏನಿರುತ್ತೆ ಗ್ರೀನ್ ಗೋಲ್ಡು, ಆ ಬೀಜದಲ್ಲಿ ಇದನ್ನ ಟಿಶ್ಯೂ ಕಲ್ಚರ್ ಸಸಿ ಮಾಡಿರೋದು. ಈಗ ಮದರ್ ಪ್ಲಾಂಟ್ ಆದರೆ ನಿಮಗೆ ಒಂದು ಗಿಡದಲ್ಲಿ ಒಂದು ಏಳು ಕೆ ಜಿ ಆರು ಕೆ ಜಿ ಆ ಥರ ಆಗುತ್ತೆ. ಇದು ಈಗ ಟಿಶ್ಯೂ ಕಲ್ಚರ್ ಗ್ರೀನ್ ಗೋಲ್ಡ್. ಈಗ ಒರಿಜಿನಲ್ ಗಿಡ ಬೇರೆ ಕಡೆ ಇದೆ, ತೋರಿಸ್ತೀನಿ. ಇದರಲ್ಲಿ ಆದರೂ ಜನಗಳಿಗೆ ಅಷ್ಟು ಗೊತ್ತಿರಲ್ಲ. ಟಿಶ್ಯೂ ಕಲ್ಚರು ಗ್ರೀನ್ ಗೋಲ್ಡ್ ಅಂತ ಹೇಳಿದ್ರೆ ಎಲ್ಲ ಗ್ರೀನ್ ಗೋಲ್ಡೇ ಅಂತ ತಿಳ್ಕೊತಾರೆ, ನೆಲನಿ ಗ್ರೀನ್ ಗೋಲ್ಡ್. ಇದರಲ್ಲಿ ಎರಡು ವೆರೈಟಿ ಬರುತ್ತೆ. ಮದರ್ ಪ್ಲಾಂಟು ಅದರಲ್ಲಿ ಏನು ತಾಯಿ ಇರುತ್ತೆ ಅದರಲ್ಲಿ ಈ ಈ ಕಂದನ್ನ ಕಿತ್ತು ನೆಟ್ಟರೆ ಒರಿಜಿನಾಲಿಟಿ ಸಿಗುತ್ತೆ. ಬೀಜದಲ್ಲಿ ಮಾಡಿರುವಂಥ ಗಿಡಗಳು ಫಸಲು ಕಮ್ಮಿ ಇರುತ್ತೆ, ಆದರೆ ಗಿಡಗಳು ಸೇಮ್ ಬರುತ್ತೆ. ಮತ್ತು ಈ ಥರ ಮೇಲ್ಗಡೆ ಬರುತ್ತೆ ಗ್ರೀನ್ ಗೋಲ್ಡ್, ಎಲಾನಿ ಗ್ರೀನ್ ಗೋಲ್ಡ್ ಒರಿಜಿನಲ್ಲು ಗರಿಗಳು ಈ ಥರ ಮೇಲೆ ಬರುತ್ತೆ. ಈ ಟಿಶ್ಯೂ ಕಲ್ಚರಲ್ಲಿ ಸ್ವಲ್ಪ ಮೇಲೆ ಬರುತ್ತೆ, ಅರ್ಧ ಪ್ರಮಾಣದಲ್ಲಿ ಕೆಳಗೆ ಬರುತ್ತೆ. ಈ ಮಾಮೂಲಿ ಎಸ್ ಕೆ ಪಿ ಫೋರ್ಟೀನ್ ಎಲ್ಲ ಬರುತ್ತಲ್ಲ, ಆ ಥರದಲ್ಲಿ ಈ ಥರ ಈ ಥರ ಕೆಳಗೆ ಬರುತ್ತೆ. ಗ್ರೀನ್ ಗೋಲ್ಡಲ್ಲಿ ಎಲ್ಲ ಮೇಲೆ ಬರುತ್ತೆ, ಫಸಲಾದಾಗ ಕೆಳಗೆ ಬಗ್ಗುತ್ತೆ. ಈಗ ತೋರಿಸ್ತೀನಿ ಆ ಕಡೆ
ಇದೇನು?
ನೋಡಿ. ಇದು ಪ್ಯೂರ್ ನೆಲನಿ ಗೋಲ್ಡ್, ಗ್ರೀನ್ ನೆಲನಿ ಗೋಲ್ಡ್ ಏಲಕ್ಕಿ. ಇದೆಲ್ಲ ನೋಡಿ ಈ ಥರ ಬರುತ್ತೆ, ಮೇಲ್ಗಡೆ ಬರುತ್ತೆ. ಕಾಯಿ ಕಚ್ಚಿದ ಮೇಲೆ ಬಾರಕ್ಕೆ ಏನಾಗುತ್ತೆ, ಕೆಳಗೆ ಬಗ್ಗುತ್ತೆ. ನೋಡಿ ಇವೆಲ್ಲ ಗರಿಗಳು ಮೇಲೆ ಬರ್ತಾ ಇದೆ ನೋಡಿ. ಇದೆಲ್ಲ ಕಸಿ ಆಗಬೇಕು, ಜನಗಳು ಬೇರೆ ಕೆಲಸದಲ್ಲಿದ್ದಾರೆ, ಕೆಲಸ ಆಗಿಲ್ಲ, ಇದನ್ನ ಕಸಿ ಮಾಡಿಸ್ಬೇಕು. ನೋಡಿ ಈ ಥರ ಬರುತ್ತೆ. ಇದೆಲ್ಲ ninety percent bee pollination. Original ಜೇನುತುಪ್ಪ ತಿನ್ನಿಸ್ತೀನಿ ಬನ್ನಿ, ಹೆಂಗಿರುತ್ತೆ ಅಂತೇಳಿ ನೋಡಿ.
ಹ್ಮ್.
ತಿಂದಿದ್ದೀರಾ?
ನೋಡಿ, ಏಪ್ರಿಲ್ ಎಂಟನೇ ತಾರೀಕು ಏಲಕ್ಕಿ ಪೆನಾಕಲ್ ಬರ್ತಾ ಇದೆ. ನಾನು ಹತ್ತನೇ ಕ್ಲಾಸ್, ಟೆಂತ್. ನೆಮ್ಮದಿ ಬೆಂಗಳೂರಲ್ಲಿ ಕೆಲಸದಲ್ಲಿ ಏನು ಸಿಗೋದು ಸರ್? ಈಗ ಕೆಲಸದಲ್ಲಿ ಸೇರಿಕೊಂಡ್ರು ಸಂಬಳ ಎಷ್ಟು ಸಿಗುತ್ತೆ ಸರ್? ಈಗ ನಾನಿಲ್ಲಿ ನ್ಯಾಚುರಲ್ ಆಗಿ ಫ್ರೀಯಾಗಿ ಸ್ವತಂತ್ರವಾಗಿ ಹೆಚ್ಚು ಕಮ್ಮಿ ಇಲ್ಲ ಅಂತ ಹೇಳಿದ್ರು ಹದಿನೈದು ಇಪ್ಪತ್ತು ಲಕ್ಷ ವರ್ಷಕ್ಕೆ ಗಳಿಸ್ಕೊತೀನಿ. ಈಗ ಕಂಪ್ನಿಯವರಿಗೆ ಸೇರಿಕೊಂಡ್ರೆ ಕಂಪ್ನಿಯವರಿಗೆ ಉದ್ಧಾರ ಮಾಡ್ಬೇಕು ನಾವು. ಪರ್ಮನೆಂಟ್ ಅವ್ರ ವರ್ಕರ್ಸು, ಅವ್ರು ಹೇಳ್ದಂಗೆ ಕೇಳಬೇಕು. ಹಾಲಿಡೇ ಸಿಗಲ್ಲ. ಒಂದು ನಮಗೆ ಒಂದು ಸಂಸಾರಕ್ಕೆ ಬೇಕಾದಷ್ಟು ಜೀವನಕ್ಕೆ ಆದಾಯ ಇದೆ. ಬಟ್ ಅಲ್ಲಿ ಹೋಗ್ಬಿಟ್ರೆ ಅವ್ರನ್ನ ಉದ್ಧಾರ ಮಾಡ್ಕೊಡ್ಬೇಕು ನಾವು. ನಮ್ಮದೇ ಆದಂತಹ ಕಂಪ್ನಿ ಇದ್ದರೆ ಬೇರೆ ಪ್ರಶ್ನೆ. ಇದರಲ್ಲಿರೋ ಸ್ವತಂತ್ರ, ಇದರಲ್ಲಿರೋ ಖುಷಿ ಬೇರೆದ್ರಲ್ಲಿ ಯಾವುದೂ ಸಿಗಲ್ಲ. ಹೌದು, ಬಗ್ಗೆ ಸ್ವಲ್ಪ ತುಂಬಾ ಜೇನು ಸಾಕೋದು ಅದ್ರ ಬಗ್ಗೆ ಇದು ಮಾಡ್ತಾ ಇದ್ದೆ. ಆಮೇಲೆ ಫ್ಯಾಮಿಲಿಯಲ್ಲಿ ಡಿವೈಡ್ ಆಯಿತು. ಡಿವೈಡ್ ಆದಮೇಲೆ ತೋಟ ನೋಡಿಕೊಂಡು ಜೇನು ಬಗ್ಗೆ ಜೇನಿನ ಸಾಕ್ಕೊಂಡು ಜೇನಲ್ಲೂ ತುಂಬ ಆದಾಯ ಆದಾಯ ಇದೆ. ಈಗ ಎಲ್ಲರೂ ಪ್ರತಿಯೊಬ್ಬರು ರೈತರುಗಳು ಏನು ತಿಳ್ಕೊಂಡಿದ್ದಾರೆ, ಎರೆಹುಳು ರೈತನ ಮಿತ್ರ ಅಂತ ತಿಳ್ಕೊಂಡಿದ್ದಾರೆ, ಆಯಿತಾ? ಈಗ ರೈತರು ನಮ್ಮ ಬೆನ್ನೆಲುಬು ಅಂತ ತಿಳ್ಕೊಂಡಿದ್ದೀವಿ. ಜೇನುಳಿಗೆ ಏನು ಸ್ಥಾನ ಕೊಟ್ಟಿದ್ದೀರಾ ನೀವು? ಏನು ಕೊಟ್ಟಿಲ್ಲ. ಜೇನುಳ ರೈತರಿಗೆ ಎರೆಹುಳಕ್ಕಿಂತನೂ ಅದರ ದುಪ್ಪಟ್ಟು ಪಟ್ಟು.
ಅಥವಾ ಪ್ರಾಣಿ ಸಂಕುಲಕ್ಕೆ ಅಪಾಯ ಇದೆ ಅಂತ ಹೇಳ್ತಾರಲ್ಲ, ಅದು ಯಾವ ಥರ ಸರ್ ಗೊತ್ತೇನು ಐಡಿಯಾ ಇದೆಯಾ?
ಈಗ ಜೇನು ಇಲ್ಲ ಅಂತ ಹೇಳಿದ್ರೆ ಐದು ವರ್ಷ ಬದುಕೋಕೆ ಸಾಧ್ಯ ನಾವು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಬಿ ಪಾಲಿನೇಷನ್ನೇ. ಈಗ ಹ್ಯಾಂಡ್ ಪಾಲಿನೇಷನ್ ಯಾವುದಿದೆ? ವೆನಿಲ್ಲಾ, ಸೆಕೆಂಡು ಪೆಪ್ಪರ್, ಎರಡು ಬಿಟ್ಟರೆ ಬಿ ಪಾಲಿನೇಷನು ಯಾವುದೂ ಇಲ್ಲ. ಹ್ಯಾಂಡ್ ನ್ಯಾಚುರಲ್ ಪಾಲಿನೇಷನ್ ಇದು ವೆನಿಲಾ ಹ್ಯಾಂಡ್ ಪಾಲಿನೇಷನು, ಬಾಕಿದೆಲ್ಲ ಬಿ ಪಾಲಿನೇಷನ್. ಈಗ ಕಾಫಿ ಎಲ್ಲ ಏಯ್ಟಿ ಪರ್ಸೆಂಟು ಬಿ ಪಾಲಿನೇಷನು, ಅಡಿಕೆ ಥರ್ಟಿ ಪರ್ಸೆಂಟು, ತೆಂಗು ಥರ್ಟಿ ಪರ್ಸೆಂಟು, ಬಾಕಿದೆಲ್ಲ ಬಿ ಪಾಲಿನೇಷನ್. ಪಾಲಿನೇಷನ್ ಇಲ್ಲ ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ಫಸಲು ಏನು ಸಿಗುತ್ತೆ? ಈಗ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಥರ್ಟಿ ಪರ್ಸೆಂಟ್ ಫಸಲು ಸಿಗುತ್ತೆ. ಈಗ ಆ ಥರ್ಟಿ ಪರ್ಸೆಂಟ್ನ ನಾವು ಪ್ರತಿ ಪ್ರಪಂಚಕ್ಕೆ ಹಂಚಬೇಕಂತ ಹೇಳಿದ್ರೆ ಎಲ್ಲಿಂದ ಸಾಧ್ಯ ಆಗುತ್ತೆ? ಜೇನು ಮಾನವ ಯಾವ ಜೇನುಕುಲ ಯಾವಾಗ ಸಂತತಿ ರದ್ದಾಗುತ್ತೋ ಅದ್ರ ಮೇಲೆ ಐದು ವರ್ಷ ಬದುಕಕ್ಕೆ ಸಾಧ್ಯ ನಾವು. ಆಮೇಲೆ ನಮಗೆ ಆಹಾರ ಕೊರತೆಯಿಂದ ನಾವು ಸತ್ತೋಗ್ತೀವಿ. ಈಗ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಬಾಂಡ್ ಇದೆ, ಹದಿನೈದು ಇಪ್ಪತ್ತು. ಅದಕ್ಕೆ ಮರಿ ತಂದು ನಾನು ಏನು ಮಾಡ್ತೀನಿ, ಒಂದು ನಾ ಮೂರು ತಿಂಗಳು ಆಹಾರ ಕೊಟ್ಟು ಬೆಳೆಸ್ಕೊತೀನಿ. ಈಗ ಇದರಲ್ಲಿ ಹೌಲು ಅವು ಇವು ಬೇರೆ ಮೀನಿದಾವೆ. ಈಗ ಅವು ಡೈರೆಕ್ಟ್ ತಂದು ಮರಿ ಬಿಟ್ರೆ ಏನಾಗುತ್ತೆ, ತಿಂದೋಗ್ಬಿಡುತ್ತೆ. ಈಗ ಅಲ್ಲಿ ಮೂರು ತಿಂಗಳು ಬೆಳೆಸ್ಕೊಂಡು ಒಂದು ಐವತ್ತು ಗ್ರಾಮು ಅರವತ್ತು ಗ್ರಾಮ್ ಬರೋ ಪರಿಸ್ಥಿತಿಯಲ್ಲಿ ಬೆಳೆಸ್ಕೊಂಡು ಇದಕ್ಕೆ ಡೆಂಪ್ ಮಾಡ್ತೀನಿ. ಆವಾಗ ಇದ್ರೇನಾಗುತ್ತೆ, ಚೆನ್ನಾಗಿ ಬೆಳವಣಿಗೆ ಬಂದ್ಬಿಡುತ್ತೆ. ಈಗ ಡೈರೆಕ್ಟ್ ಮರಿ ತಂದುಬಿಟ್ರೆ ಎಲ್ಲ ಬೇರೆ ಆಹಾರ ಬೇರೆ ಯಾವುದು ಮೀನುಗಳು ಬಿಡಲ್ಲ, ತಿಂದಾಗ್ಬಿಡುತ್ತೆ. ಹೆಚ್ಚು ಕಮ್ಮಿ ಬೇಗ ಬೆಳವಣಿಗೆ ಆಗುತ್ತೆ, ಬೇಗ ಬರುತ್ತೆ. ವರ್ಷದಿಂದ ವರ್ಷಕ್ಕೆ ನಾವು ಮೀನು ಹಿಡಿತೀವಿ, ಆ ಟೈಮಲ್ಲಿ ಹಿಡಿತೀವಿ, ಇಲ್ಲೇ ಬಂದು ತಗೊಂಡೋಗ್ತೀವಿ.
ಅಲ್ವಾ?
ತುಂಬ ಆದಾಯ ಇದೆ. ಈಗ ಅದು ಕೆರೆಯಲ್ಲಿ ಮೀನಿಲ್ಲ ಅಂತ ಹೇಳಿದ್ರೆ ಈ ಕೆರೆ ವೇಸ್ಟ್ ಅಲ್ವಾ? ಈಗ ನೀರಿಗೆ ಮಾತ್ರ, ತೋಟಕ್ಕೆ ಮಾತ್ರ ಯೂಸ್ ಆಗುತ್ತೆ. ಈಗ ಮೀನು ಬಿಟ್ಟುಕೊಟ್ರೆ ಅದರಲ್ಲೂ ಆದಾಯ ಆಗುತ್ತೆ. ಆಲ್ಟರ್ನೇಟ್ ಎಲ್ಲದರಲ್ಲೂ ಮಾಡಬೇಕು. ಈಗ ನಾನು ಇದರಲ್ಲೇ ಮಾಡ್ತಾ ಇಲ್ಲ. ಈಗ ನೋಡಿ, ನಾನು ಸೋಪ್ ಆಯಿಲ್ ಮಾಡ್ತೀನಿ, ಎಲ್ಲ ರಾ ಮೆಟೀರಿಯಲ್ ತರ್ತೀನಿ, ಸೋಪ್ ಆಯಿಲ್ ಮಾಡ್ತೀನಿ, ಫೆನಾಯಿಲ್ ಮಾಡ್ತೀನಿ, ಟೈಲ್ಸ್ ಕ್ಲೀನಿಂಗ್ ಆಸಿಡ್ ಇದೆ, ಪ್ರತಿಯೊಂದು ಹಾರ್ಪಿಕ್ ಇದೆ. ಈಗ ಕಮ್ಮಿ ಪ್ರಮಾಣದಲ್ಲಿ ಕೊಡ್ತೀನಿ. ಈಗ ಹಾರ್ಪಿಕ್ ಅಂಗಡಿಲೆಲ್ಲ ನೂರ ಎಪ್ಪತ್ತು ರೂಪಾಯಿ ಇರುತ್ತೆ, ನನ್ನ ಹತ್ರ ನೂರು ರೂಪಾಯಿ ತಗೊಂಡೋಗ್ತಾರೆ. ಆರು ವರ್ಷದ ಅಡಿಕೆ, ಮೆಣಸೆಲ್ಲ ನಾಲ್ಕು ವರ್ಷದ್ದು ಮೆಣಸೆಲ್ಲ ಈ ವರ್ಷ ತುಂಬ ಚೆನ್ನಾಗಿತ್ತು, ಎಲ್ಲ ಕುಯ್ದಾಗಿದೆ, ಕುಯ್ದು ಮುಗೀತು ಟೈಮು. ಈ ಕಾಫಿ ಗಿಡ ಇಪ್ಪತ್ತೈದು ಮೂವತ್ತು ವರ್ಷದ್ದು. ಇವೆಲ್ಲ ಹಳೆ ಕಾವೇರಿ ನೋಡಿ, ಎಲ್ಲ ಪೈಪ್ಲೈನ್ ಇದೆ, ಸಣ್ಣ ನೀರಾವರಿ.
ಹ್ಞೂ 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 ಹ್ಞೂ
ಆ ಗುಂಡಿಂದ ಇಲ್ಲಿಗೆ ಸಣ್ಣ ಗಿಡ ಉಳಿಸ್ಕೊಳ್ಳೋಕ್ಕೋಸ್ಕರ ನೆಟ್ಟಿದ್ದು ಒಂದು ವರ್ಷ ಎರಡು ವರ್ಷಕ್ಕೆ ನೀರು ಕೊಡೋಕ್ಕೋಸ್ಕರ. ಹ್ಞೂ ಆರಿ ಆರಿ.
ಕೋ
ಹಾಂ, ಈಗ ನಾವು ಮಾರ್ಕೆಟಿಗೆ ಹಾಕಿದರೆ, ಈಗ ಇದು ನಾವು ಮಾರ್ಕೆಟಿಗೆ ಹಾಕಿದರೆ ನಮ್ಮ ಹತ್ರ ಹದಿನೈದು ರೂಪಾಯಿ ತಗೊಳ್ತಾರೆ. ಇಲ್ಲಿ ಮನೆ ಹತ್ರ ಬಂದು ಬೇಕಾದವರು ಐವತ್ತು ರೂಪಾಯಿ ತಗೊಂಡೋಗ್ತಾರೆ. ಅರವತ್ತು ಎಪ್ಪತ್ತು ರೂಪಾಯಿ ನಡೀತಾ ಇದೆ, ಬೇಡ ಐವತ್ತು ರೂಪಾಯಿ ತಗೊಂಡೋಗ್ತಾರೆ. ಈಗ ಮಾರ್ಕೆಟಿಗೆ ಹಾಕಿದರೆ ಬರೀ ಹದಿನೈದು ರೂಪಾಯಿ. ಎಷ್ಟಕ್ಕೆ ಎಷ್ಟು ಲಾಸ್ ಆಯಿತು.
ಇಲ್ಲಿ
ಮುಂದೆನೆ ಕಾಯಿನೇ ಕುಯ್ದು ಕೊಡ್ತೀವಿ, ಹಣ್ಣು ಬೇಕಂದರೆ ಹಣ್ಣು ಕೊಡ್ತೀವಿ, ಕುಯ್ದಿಟ್ಟು ಹಣ್ಣಾದಾಗ ಬಂದು ತಗೊಂಡೋಗ್ತಾರೆ. ಅವ್ರು ಕಾಯಿನೇ ತಗೊಂಡೋಗಿ ಹಣ್ಣು ಮಾಡ್ಕೋತಾರೆ. ಯಾವ ಥರದ ಮೆಡಿಷನ್ ಇರಲ್ಲ, ಫುಲ್ಲಿ ಆರ್ಗ್ಯಾನಿಕ್ಕು. ಈಗ ಪ್ರತಿಯೊಂದು ಫ್ರೂಟು ಇಲ್ಲಿ ತಗೊಂಡೋಗ್ತಾರೆ. ಈಗ ಜೇನುತುಪ್ಪನೂ ಬಾಕ್ಸಲ್ಲಿ ತಗೊಂಡು ಹಾಂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕ್ಯಾನ್ಸರಿಗೆ ಅದಕ್ಕೀಗ ಈಗ ಅಮೇರಿಕಾದಲ್ಲೆಲ್ಲ ಸೈಂಟಿಸ್ಟ್ಗಳು ಚೆಕ್ ಮಾಡಿಬಿಟ್ಟು ಇದನ್ನು ತುಂಬ ಒಂದು ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ಕ್ಯಾನ್ಸರಿಗೆ ತುಂಬ ಪ್ರತಿಯೊಂದಕ್ಕೂ ತುಂಬ ಒಳ್ಳೇದಂತೇಳಿ ಇದು ಮಾಡಿದ್ದಾರೆ. ಇದು ಫಾರಮ್. ಇದು ಈ ನಾಟಿ ಇದೆ ಅಲ್ಲ, ನಾಟಿ ಇಷ್ಟು ದೊಡ್ಡದು ಬರಲ್ಲ, ನಾಟಿ ತುಂಬ ಸಣ್ಣದು ಬರುತ್ತೆ. ಎಲ್ಲ ಖಾಲಿ ಆಗಿದೆ. ಇದರಲ್ಲಿ ಸಾಮಾನ್ಯಕ್ಕೆ ತೋರಿಸ್ಲಿಕ್ಕೆ ಎಂಡಾಗಿ ಕೂಳೆಕಾಯಿ ಅಂತಾರಲ್ಲ ಆ ಥರ ಆಗಿದೆ. ಇದು ಹೆಚ್ಚು ಕಮ್ಮಿ ಐದು ಇಂಚ್ ಬರುತ್ತೆ.
ಐದು ಇಂಚು
ನೋಡಿ, ಹಣ್ಣಾಗಬೇಕು ಕಾಯಿ. ಇದು ಫಾರಮ್ಮು, ಇದೂ ಫಾರಮ್ಮು, ಬಟ್ ಇದು ಐದರಿಂದ ಆರು ಇಂಚ್ ಆಗುತ್ತೆ. ಇದು end of the season end ಆಗಿದೆ. ಒಂದು ಹದಿನೈದು ದಿವಸ ಮುಂಚೆ ಬರ್ತಾ ಇದ್ರೆ ತುಂಬ ಕಾಯಿತು, ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಇದು ನಾನು ಗ್ರಾಫ್ಟಿಂಗ್ ಮಾಡಿ ಗಿಡನ ಪ್ರೋತ್ಸಾಹಿಸಿ ಬೆಳೆದು ಆಮೇಲೆ ಏನಾಯಿತು, ಮೂರು ಎಮ್ ಎಮ್ ಕಾಯಿ ಬಿಟ್ಟಿದೆ ಇದೇ ಗಿಡ. ಈ ಗಿಡಕ್ಕೆ ನಾನೇನು ಮಾಡಿದೆ, ಮತ್ತೆ ಗ್ರಾಫ್ಟಿಂಗ್ ಕಟ್ಟು ಮೂರು ಥರದ್ದು ಗ್ರಾಫ್ಟಿಂಗ್ ಮಾಡಿದ್ದೀನಿ. ಇದರಲ್ಲಿ ಮಲ್ಬರಿನೇ ಮೂರು ಥರದ್ದು ಗ್ರಾಫ್ಟಿಂಗ್ ಮಾಡಿದ್ದೀನಿ.
ಒಂದು ಒಂದು ಗಿಡಕ್ಕೆ
ನೋಡಿ, ಇಲ್ಲಿಗೆ ಒಂದು ಗ್ರಾಫ್ಟಿಂಗ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಇದನ್ನು ಗ್ರಾಫ್ಟಿಂಗ್ ಮಾಡಿರೋದು.
ಹ್ಞೂ
ಮತ್ತೆ ನೋಡಿ, ಇದು ಗ್ರಾಫ್ಟಿಂಗ್ ಮಾಡಿರೋದು.
ಮತ್ತು ನೋಡಿ ಇಲ್ಲಿಗೊಂದು ಗ್ರಾಫ್ಟಿಂಗ್ ಮಾಡಿದ್ದೀನಿ. ಇದು ನೋಡಿ ನಾಟಿ, ಇದು ಅಮೆಝಾನಿಂದ ತರಿಸಿರೋದು, ಮೂರು ಮೂರು ಎಮ್ ಎಮ್ ಇಂದು. ಇದು ನೋಡಿ ಇದರಲ್ಲಿ ಕಾಯಿ ಬಿಟ್ಟಿದೆ. ಲಾಂಗು ಮಾಡಿದ್ದೀನಿ, ಫಾರಮು ಮಾಡಿದ್ದೀನಿ, ಎರಡೂ ಮಾಡಿದ್ದೀನಿ ಇದಕ್ಕೆ. ನೋಡಿ ಇದು ಸ್ಟ್ರಾಬೆರಿ ಪ್ಲ್ಯಾಂಟು.
ಹ್ಞೂ.
ಸ್ಟ್ರಾಬೆರಿನೂ ಸೀಡ್ಸ್ ತೊಗೊಂಡು ಹೋಗ್ತಾ ಇರ್ತಾರೆ. ನಾಲ್ಕು ಸೀಡ್ಸ್ನ ಬುಟ್ಟಿ ಮಾಡಿದೆ, ಬುಟ್ಟಿ ಮಾಡು ಪ್ಲ್ಯಾಂಟ್ ಮಾಡಿದೆ. ಆ ಪ್ಲ್ಯಾಂಟನ್ನ ತಂದು ನಮ್ಮ ತೋಟಕ್ಕೆ ಏನು ಮಾಡಿದೆ, ಸಿಟಿಯಿಂದ ಒಂದು ದೊಡ್ಡ ಪಾಂಟ್ ಪಾಟ್ ತಗೊಂಡು ಅದರಲ್ಲಿ ನೆಟ್ಟು ಬೋನ್ಸಾಯಿ ಮಾಡಿದೆ. ಈಗ ನಮ್ಮ ಕಡೆ ಮಲ್ನಾಡು ಕಡೆ ಏನಾಗುತ್ತೆ, ಯಾವುದೇ ಗಿಡ ನೆಟ್ಟರು ಹೋಗ್ಬಿಡ್ತು ಮೇಲ್ಗಡೆ, ಹಣ್ಣು ಕುಯ್ಯೋಕೆಲ್ಲ ಸಿಗಲ್ಲ. ಇದಕ್ಕೆ ಐದು ವರ್ಷ ಬೋನ್ಸಾಯಿ ಮಾಡಿಬಿಟ್ಟು ಇಲ್ಲಿ ತಂದು ನೆಟ್ಟೆ. ಬೋನ್ಸಾಯಿ ಮಾಡೋದಕ್ಕೆ ನೋಡಿ ಎಷ್ಟು ಸಣ್ಣಗಿದೆ. ಮತ್ತೇನು ಮಾಡಿದೆ, ಹಾಸನ ವಿದ್ಯಾನಗರದಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಅಷ್ಟೊಂದು ಚೆನ್ನಾಗಿತ್ತು ಹಣ್ಣು. ಅದು ನಾನು ಹಾಸನದಲ್ಲಿ ತುಂಬ ಕಡೆ ನೋಡಿದ್ದೀನಿ, ಎಲ್ಲ ಪಾರ್ಕಲ್ಲಿ ನೋಡಿದ್ದೀನಿ, ಆ ಥರ ಹಣ್ಣು ಸಿಗಲಿಲ್ಲ. ಆ ಹಣ್ಣನ್ನು ತಂದು ಇದಕ್ಕೊಂದು ಗ್ರಾಫ್ಟಿಂಗ್ ಮಾಡಿದ್ದೀನಿ ನೋಡಿ. ಇಲ್ಲಿ ಹತ್ರಕ್ಕೆ ಬನ್ನಿ, ಇಲ್ಲಿ ನೋಡಿ, ಆ ಗೊನೆನ ತಂದು ಇಲ್ಲಿಂದ ಇಲ್ಲಿವರೆಗೆ ಕಟ್ಟಿತ್ತು, ಗ್ರಾಫ್ಟಿಂಗ್ ಮಾಡಿರೋದು. ಇದೊಂದು ಗ್ರಾಫ್ಟಿಂಗ್ ಚೆನ್ನಾಗಿ ಬಂದಿದೆ ನೋಡಿ, ಇದು ತುಂಬ ಒಳ್ಳೆ ನೇರಳೆ ಹಣ್ಣು. ಮತ್ತೆ ಇನ್ನೊಂದು ಕಡೆ ಇನ್ನೂ ಚೆನ್ನಾಗಿತ್ತು. ಮತ್ತೆ ತಂದೇನು ಮಾಡಿದ್ದೀನಿ, ಇದಕ್ಕೆ ಮತ್ತೆ ಗ್ರಾಫ್ಟಿಂಗ್ನ
ಓಕೆ.
ಗ್ರಾಫ್ಟಿಂಗ್ನ ಮಾಡಿದ್ದೀನಿ ಇಲ್ಲಿ. ಚುಚ್ಚೋದಕ್ಕೆ ಮುಳ್ಳಿರಲ್ಲ, ಬಂದು ಏನು ಮಾಡುತ್ತೆ, ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡು ಹಲ್ಲಲ್ಲಿ ಏನು ಮಾಡುತ್ತೆ, ಇರುವೆ ಕಚ್ಚಿದಂಗೆ ಕಚ್ಚುತ್ತೆ. ಈ ಬಾಕ್ಸ್ ಓಪನ್ ಮಾಡ್ಬೇಕಾದ್ರೆ ಫುಲ್ಲು ಪ್ಯಾಕಿಂಗ್ ಮಾಡ್ಕೊಂಡಿರುತ್ತೆ ನೋಡಿ. ಇದು ಸ್ಟಿಂಗ್ಲೆಸ್ ಬಿ ಅಂತೇಳಿ. ಇದು ಜೇನುತುಪ್ಪ ತುಂಬ ತಲೆಗೆ.
ಓ, ತಲೆಗೆ ಅಂಟ್ಕೊಳ್ಳುತ್ತಲ್ಲ. ಹ್ಞೂ, ಸಾಕು ಬಿಡಿ.
ಒಟ್ಟಿಗೆ ಐದು ಥರದ ಜೇನಿರುತ್ತೆ. ಒಂದು ಸ್ಟಿಂಗ್ಲೆಸ್ಸು, ಮಿಸ್ರಿಕುಳ್ಳ ಅಂತಾರೆ, ಮತ್ತು ನುಸ್ರಿ ಜೇನು ಅಂತಾರೆ. ಎರಡನೇದು ಕಡ್ಡಿ ಜೇನು, ಅದು ನ್ಯಾಚುರಲ್ ಆಗಿ ಕಟ್ಟುವಂಥದ್ದು, ಕಡ್ಡಿಗಳಲ್ಲಿ, ಮೆಣಸು ಬೀಳಲ್ಲಿ, ಅಲ್ಲಿ ಇಲ್ಲಿ ಒಂದೇ ಅರಿ ಇಳಿಸುವಂಥದ್ದು. ಇನ್ನು ಮೂರನೇದು ಹೆಜ್ಜೇನು. ಹೆಜ್ಜೇನು ಬಿಲ್ಡಿಂಗು, ದೊಡ್ಡ ದೊಡ್ಡ ಮರಗಳು ಅಲ್ಲೆಲ್ಲ ಕಚ್ಚಿಟ್ಟು ಕಟ್ಟುತ್ತೆ, ದೊಡ್ಡದು ಅರಿ ಕಟ್ಟುತ್ತೆ, ಒಂದೇ ಅರಿ ಕಟ್ಟುವಂಥದ್ದು. ಅದಕ್ಕೂ ಸಾಕೋಕ್ಕಾಗಲ್ಲ. ಬಟ್ ಸಾಕುವಂಥದ್ದು ಮೂರು. ಒಂದು ಸ್ಟಿಂಗ್ಲೆಸ್ ಬಿ, ಮಡಿಕೆದೆಲ್ಲದ ಇದೆಲ್ಲ ಅದು. ಇದೊಂದು ಮೆಲಿಫೆರಾ. ಮೆಲಿಫೆರಾ ಅಂತ ಹೇಳಿದ್ರೆ ಇಟಾಲಿಯನ್ ಬಿ. ಇದು ನಮ್ಮ ದೇಶದಲ್ಲಿ ಇರಲಿಲ್ಲ, ಬೇರೆ ಕಡೆ ದೇಶದಿಂದ ಈ ಕಡೆ ಇದು ಮಾಡಿರೋದು. ನಾನೊಂದು ಸಾಕಿದ್ದೀನಿ ಇದರಲ್ಲಿ. ಈಗ ಇದನ್ನು ತೋರಿಸ್ತೀನಿ. ಇದು ದೊಡ್ಡ ಪ್ರಮಾಣದಲ್ಲಿ ಹೆಜ್ಜೆನ್ಗಿಂತ ಸಣ್ಣದು, ತುಡುವೆ ಜೇನ್ಗಿಂತ ದೊಡ್ಡದಿರುತ್ತೆ.
ಆರಲ್ವಾ ಈಗ?
ಇಲ್ಲ ಇಲ್ಲ ಬನ್ನಿ.
ಇದು ಮೆಲಿಫೆರಾ
ಹ್ಞೂ ಹ್ಞೂ ಹಾಕ್ಬಿಡಿ.
ಫ್ರೇಮ್ಗಳು ಸಿಗಲ್ಲ, ಬೇರೆ ಥರದ್ದಿದೆ, ಅದು ಬೇರೆ ಕಡೆ ತೋರಿಸ್ತೀನಿ.
ಓಕೆ ಓಕೆ.
ಇದು ಇಲ್ಲಿ ರಾಡ್ ಹಾಕ್ಬಿಟ್ಟು ಕೆಳಗಡೆ ಮಾಡಿದರೆ ಹೋಲನ್ನು ಆಲ್ಟರ್ನೇಟ್ ಆಗಿ ತುಪ್ಪ ಈ ಕಡೆ ಬಂದ್ಬಿಡುತ್ತೆ. ಮತ್ತೆ ವಾಪಸ್ಸು ತುಪ್ಪ ತೆಕ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ಒಂದು ಗ್ರೂ ಕೊಟ್ಟಿದ್ದಾರೆ, ಕೆಳಗಡೆ ಹಾಕಿ ಮೇಲ್ಗಡೆ ತಿರುಗಿಸ್ಬಿಟ್ರೆ ಮತ್ತೆ ಹೋಲ್ ರೌಂಡ್ ಆಗುತ್ತೆ, ಮತ್ತೆ ತುಪ್ಪ ಸೇರ್ಸಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸಿಕ್ಬಿಡುತ್ತೆ, ಕೆಲವದ್ರಲ್ಲಿ
ಈಗ ಇದರಲ್ಲಿ ಇದೆ ಅಂತ ನಿಮ್ಗೆ ಗೊತ್ತಾಗಲ್ಲ?
ಗೊತ್ತಾಗುತ್ತೆ, ಇದರಲ್ಲಿ ಇಲ್ಲ,
ಗೊತ್ತಾಗುತ್ತಾ? ಅದು ಒಂಥರ ನಾಯಕ ಇದ್ದಂಗೆನಾ ಇದಕ್ಕೆಲ್ಲದಕ್ಕೂ?
ಅದು ಸ್ವಲ್ಪ ದೊಡ್ಡದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಫ್ರೇಮಲ್ಲಿ ಇಲ್ಲ, ಬೇರೆ ಫ್ರೇಮಲ್ಲಿ ಇರ್ಬೋದು.
ಹ್ಞೂ ಹ್ಞೂ ಈಗ ಇದು
ಹೆಚ್ಚು ಕಮ್ಮಿ ಒಂದು ಒಂದು ವರ್ಷ ಆಯಿತು.
ಹ್ಞೂ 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 ಜೇನು ಎಷ್ಟು ಎಷ್ಟು ಟೈಮ್ ಬೇಕು ಕಟ್ಟೋಕ್ಕೆ ಫುಲ್ಲದು?
ಜೇನು ಹೆಚ್ಚು ಕಮ್ಮಿ ನಮಗೆ ಆಗಸ್ಟಲ್ಲಿ ಸಾಕಿದರೆ ಜನವರಿ ಫೆಬ್ರವರಿ ಸ್ಟಾರ್ಟ್ ಆಗುತ್ತೆ ಅಂತ ಸಿಗಕ್ಕೆ. ಆಗುತ್ತೆ, ಒಳ್ಳೆ ಕ್ರಾಪ್ ಆಗುತ್ತೆ. ಈ ಜೇನು ಸಾಕೋದು ಜೇನು ಸಾಕೋದ್ರಲ್ಲಿ ಫಸ್ಟ್ ಇದರಲ್ಲಿ ಒಂದು ರಾಣಿ ಒಂದೇ ಇರುತ್ತೆ, ಒಂದು ಗುಡಿಗೆ ಒಂದೇ ರಾಣಿ ಇರುತ್ತೆ. ಇನ್ನು ಬಾಕಿದ್ದೆಲ್ಲ ವರ್ಕರ್ಸ್, ನರ್ಸಿಂಗ್ ಬಿ ಅಂತಾರೆ, ವರ್ಕರ್ಸ್ ಅಂತಾರೆ. ಅದನ್ನು ಆಹಾರ ತಂದು ಜೋಡಿಸುತ್ತೆ, ಪರಾಗ ಪೋಲನ್ ತಂದು ತುಪ್ಪ ಕರಗಿಸುತ್ತೆ. ಬಟ್ ಈಗ ಅಭಾವ ಕಾಲದಲ್ಲಿ ಅದು ನಮಗೆ ತುಪ್ಪ ಕೊಡೋಕ್ಕೋಸ್ಕರ ಅದು ತಂದು ಸೇರಿಸ್ಕೊಂಡಿರಲ್ಲ. ಮಳೆಗಾಲದಲ್ಲಿ ಅಭಾವ ಕಾಲಕ್ಕೆ ಅದಕ್ಕೆ ಮಳೆಗಾಲದಲ್ಲಿ ಹೋಗೋಕ್ಕಾಗಲ್ಲ, ಮಳೆ ಬರ್ತಾ ಇರುತ್ತೆ, ಹೂವಿನ ಅಂಶ ಇರಲ್ಲ, ಅದಕ್ಕೋಸ್ಕರ ಅದು ಸೇರಿಸ್ಕೊಂಡಿರುತ್ತೆ. ಈಗ ಅದನ್ನು ನಾವು ಕತ್ಕೋತೀವಿ. ಅದಕ್ಕೆ ಆ ಮಳೆಗಾಲದಲ್ಲಿ ಏನು ಇರಲ್ಲ, ಅದಕ್ಕೋಸ್ಕರ ನಾವೇನು ನೋಡಬೇಕು, ಶುಗರ್ ಸಿರಪ್ ಕೊಡ್ಬೇಕು ಇದಕ್ಕೆ. ಹದಿನೈದು ದಿವಸಕ್ಕೊಂದ್ಸಲಿ ಒಂದು ಪೆಟ್ಟಿಗೆಗೆ ಒಂದು ಆರು ಸಲ ಕೊಡಬೇಕು ಮಳೆ ಹೋಗೋ ತನಕ. ಆಗಸ್ಟ್ ಲಾಸ್ಟ್ವರೆಗೆ ಮತ್ತೆ ಅದನ್ನು ಸಕ್ಕರೆ ಪಾಕ ಶುಗರ್ ಸಿರಪ್ ಕೊಡೋದನ್ನ ನಿಲ್ಲಿಸ್ಬೇಕು. ಆವಾಗ ಅದು ಹೂ ಸಿಗುತ್ತೆ, ತಂದು ತುಪ್ಪ ಸೇರ್ಸೋಕೆ ಸ್ಟಾರ್ಟ್ ಮಾಡುತ್ತೆ. ಮಳೆಗಾಲದಲ್ಲಿ ಒಂದು ಉಳಿಸ್ಕೊಂಡ್ರೆ ಇದನ್ನ ನಮಗೆ ಪರ್ಮನೆಂಟ್ ಉಳಿಯುತ್ತೆ. ಇನ್ನು ಬೇಸಿಗೆ ಕಾಲದಲ್ಲೆಲ್ಲ ಹದಿನೈದು ದಿವಸಕ್ಕೊಂದ್ಸಲಿ ಈ ಅಡಿ ಹಲಿಗೆನ ಚೆಕ್ ಮಾಡ್ತಾ ಇರಬೇಕು. ವ್ಯಾಕ್ಸ್ ಮೌತ್ ಅಟ್ಯಾಕ್ ಮಾಡುತ್ತೆ, ಹರಿಗಳು ತಿಂದುತ್ತೆ, ಜಾಗ ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗುತ್ತೆ. ಇನ್ನು ಮಳೆಗಾಲದಲ್ಲಿ ಎಂಟು ಹರಿ ಇರೋದನ್ನ ಅದು ಮೊಟ್ಟೆನ ಮರಿನ ಹ್ಯಾಚಿಂಗ್ ಮಾಡೋಕ್ಕೋಸ್ಕರ ಒಂದ್ರ ಪಕ್ಕದಲ್ಲಿ ಒಂದು ಕೂರುತ್ತೆ. ಬಟ್ ಮಳೆಗಾಲದಲ್ಲಿ ಒಂದ್ರ ಮೇಲೆ ಒಂದು ಕೂರುತ್ತೆ. ಇನ್ನು ಎಂಟು ಫ್ರೇಮಲ್ಲಿ ಹುಳಗಳು ಸಂಖ್ಯೆ ಕಮ್ಮಿ ಆಗುತ್ತೆ, ಒಂದು ಕಡೆ ಗುಡ್ಡೆ ಆಗುತ್ತೆ. ಇನ್ನು ಉಳಿದಿರೋ ಖಾಲಿ ಫ್ರೇಮ್ಗಳೆಲ್ಲ ತೆಗೆದು ಬಿಸಿಲಿಗೆ ಒಂದು ಸ್ವಲ್ಪ ಒಂದೆರಡು ನಿಮಿಷ ಆ ಕಡೆ ಪಲ್ಟೆ ಮಾಡಿ, ಒಂದು ಸ್ವಲ್ಪ ಈ ಕಡೆ ಒಂದ್ಸಲ ಇಟ್ಟು ಹುಳ ಎಲ್ಲ ಸಾಯಿಸ್ಬಿಟ್ಟು ಪತಂಗ ಚಿಟ್ಟೆದು ಮತ್ತೆ ಅದನ್ನು ಮನೆಗೆ ತಗೊಂಡೋಗಿ ಪ್ಯಾಕ್ ಮಾಡಿ ಇಡಬೇಕು. ಮುಂದಿನ ವರ್ಷಕ್ಕೆ ಮತ್ತೆ ಇಡಬೇಕು. ಹಾಗಾಗಿ ಬಾಕ್ಸಲ್ಲಿ ಇರುವಂಥ ನನ್ನ ಹತ್ರ ಯಾವುದೇ ಥರದ ಫೀಸ್ ಇರಲ್ಲ, ಫ್ರೀ ಟ್ರೈನಿಂಗ್ ಇರುತ್ತೆ. ಮತ್ತು ಬಾಕ್ಸ್ ಬೇಕು ಅಂದರೆ ಬಾಕ್ಸು ಕೊಡ್ತೀನಿ, ಕಾಲೋನಿ ಬೇಕಂದರೆ ಕಾಲೋನಿನೂ ಬಾಕ್ಸಿಗೆ ತುಂಬಿಸ್ಕೊಡ್ತೀನಿ. ನೋಡಿ, ಇದು ಗಂಡುಳ. ಇದಕ್ಕೆ ಚುಚ್ಚಕ್ಕೆ ಯಾವುದೇ ಥರ ಮುಳ್ಳಿರಲ್ಲ, ಆಹಾರ ತರಕ್ಕೂ ಕಾಲಲ್ಲಿ ಬುಟ್ಟಿಗಳಿರಲ್ಲ.
ಇದು ಹನ್ನೆರಡು ವರ್ಕರ್ಸ್ ಬಿ ತರುವಂಥ ಆಹಾರನ ಇದು ಒಂದು ತಿಂದು ಖಾಲಿ ಮಾಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಮೀಟಿಂಗ್ ಪೀರಿಯಡಿಗೆ ಮಾತ್ರ ಒಂದು ರಾಣಿಗೆ ಬೇಕಾಗಿರೋದು ಹನ್ನೆರಡು ಹುಳುಗಳು. ಆದಮೇಲೆ ಇದು ಮೀಟಿಂಗ್ ಆಗ್ ಆಗಿದ ಆಗಿ ಇದನ್ನ ಗಂಡುಳ ವಿತಿನ್ ಸೆಕೆಂಡಲ್ಲಿ ಸತ್ತು ಕೆಳಗೆ ಬೀಳುತ್ತೆ. ಇದು ನೂರಾರು ಸಂಖ್ಯೆಯಲ್ಲಿ ಗೊತ್ತಿರಲ್ಲ, ನೂರಾರು ಸಂಖ್ಯೆಯಲ್ಲಿ ಮಾಡ್ಕೊಳ್ಳುತ್ತೆ. ಇದನ್ನ ಗಂಡುಳಕ್ಕೆ ಮತ್ತೆ ಅದನ್ನ ಸಾಯಿಸಿ ತಗೊಂಡೋಗಿ ಬಿಸಾಕುತ್ತೆ. ಇದು ನೋಡಿ ಪ್ಲಾಸ್ಟಿಕ್ ಫ್ರೇಮು
ಹ್ಞೂ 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 ಹ್ಞೂ
ನೋಡಿ, ಇದನ್ನೆಲ್ಲ ಗಂಡುಳಗಳು ತುಂಬಾ ಇದೆ ಇದರಲ್ಲಿ, ಇದು ಸಾಯಿಸಾಕುತ್ತೆ
ಓ ಅದೆಲ್ಲ ಹ್ಞೂ ಹ್ಞೂ ಹ್ಞೂ
ನೋಡಿ. ತುಪ್ಪನ ಕೂಡಿಸಿದೆ. ಇದು ಪ್ಲಾಸ್ಟಿಕ್ ಫ್ರೇಮು. ಈಗ ಹೆಚ್ಚು ಕಮ್ಮಿ ನಾವು ಪ್ಲಾಸ್ಟಿಕ್ ಫ್ರೇಮ್ ಇಟ್ಕೊಂಡ್ರೆ ಒಂದು ಬಾಕ್ಸಲ್ಲಿ ಎಂಟು ಕೆಜಿ ತುಪ್ಪ ತೆಗಿಬೋದು. ಈಗ ನ್ಯಾಚುರಲ್ ಮೆಡಿಸಿನ್ ವ್ಯಾಲ್ಯೂ. ಇದು ನೋಡಿ ಒಂದು ಸಾವಿರ ತುಪ್ಪ. ಕೋಮ್ ಬೇಕಾದ್ರೆ ಕೋಮ್ ತಗೊಳ್ಳೋರು ಇರ್ತಾರೆ, ಕೋಮಿಗೆ ಬೆಲೆ ಜಾಸ್ತಿ. ಕೋಮಿಗೆ ಬೆಲೆ ಜಾಸ್ತಿ ಯಾಕಂತ ಹೇಳಿದ್ರೆ ಇದನ್ನ ಫುಲ್ ಕೋಮ್ ಕೊಡ್ತೀವಿ, ಮತ್ತೆ ಅದನ್ನ ವ್ಯಾಕ್ಸಲ್ಲಿ ಇದನ್ನ ಮನೆ ಕಟ್ಕೋಬೇಕಂತ ಹೇಳಿದ್ರೆ ತುಂಬಾ ಶ್ರಮ ಆಗುತ್ತೆ. ಇಡೀ ಬಾಕ್ಸಿಂದು ಶೀಟ್ನ ಇದು ಮೇಣ ಕಟ್ಕೋಬೇಕಂತ ಹೇಳಿದ್ರೆ ಮನೆ ಎಂಟು ಕೆ ಜಿ ತುಪ್ಪ ಕುಡಿಬೇಕು. ಯಾಕಪ್ಪ ಎಂಟು ಕೆ ಜಿ ತುಪ್ಪ ತು ಕುಡಿಲೇಬೇಕು ಅಂತ ಹೇಳಿದ್ರೆ, ಎಂಟು ಕೆ ಜಿ ತುಪ್ಪ ಕುಡಿಯೋದ್ರೆ ಏನಾಗುತ್ತೆ, ಅದರಲ್ಲಿ ಎಂಟು ಗ್ರಂಥಿಗಳಿರುತ್ತೆ. ಆ ಗ್ರಂಥಿಯಿಂದ ವ್ಯಾಕ್ಸ್ ಉತ್ಪತ್ತಿ ಆಗುತ್ತೆ. ವ್ಯಾಕ್ಸ್ ಉತ್ಪತ್ತಿ ಆದ್ರೇ ತುಪ್ಪ ಮನೆ ಕಟ್ಟಕ್ಕೆ ಸಾಧ್ಯ. ಈ ಮೇಣನ ಅದಕ್ಕೆ ಎಲ್ಲೂ ಗಿಡದಲ್ಲಿ ಮರದಲ್ಲಿ ಸಿಗುವಂಥದ್ದಲ್ಲ. ಎಷ್ಟು ತುಪ್ಪ ಕುಡಿಯುತ್ತೆ ಅಷ್ಟು ಮೇಣ ಉತ್ಪತ್ತಿ ಆಗುತ್ತೆ. ಆ ಮೇಣದಿಂದ ಈ ಮನೆನ ಕಟ್ಕೊಳ್ಳುತ್ತೆ. ಯಾವಾಗಲೂ ಈ ತರ ಸೀಲಿಂಗ್ ಆಗಿರೋ ತುಪ್ಪನ ತೆಗಿಬೇಕು. ಈಗ ನೋಡಿ, ಇದರಲ್ಲಿ ಒಂದೊಂದು ಹೋಲಲ್ಲಿ ಮುಕ್ಕಾಲು ಮುಕ್ಕಾಲು ತುಪ್ಪ ಸೇರಿಸಿದೆ. ಇದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ವಾಟರ್ ಕಂಟೆಂಟ್ಸ್ ಇರುತ್ತೆ. ಇದನ್ನ ತುಪ್ಪ ತೆಗೆದ್ರೆ ಏನಾಗುತ್ತೆ, ಒಂದ್ ವರ್ಷ ಬಾಳಿಕೆ ಬರುತ್ತೆ. ಒಂದ್ ವರ್ಷದ ಮೇಲೆ ತುಪ್ಪನ ಹುಳಿ ಬರುತ್ತೆ. ಆದ್ರೆ ತುಪ್ಪ ಒರಿಜಿನಲ್ ಹನಿಬಿನೇ ಮಾಡಿರೋದು, ಬಟ್ ನೀರಿನ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತುಪ್ಪ ಕೆಟ್ಟೋಗುತ್ತೆ. ಇಲ್ಲಿ ನೋಡಿ, ಒಂದ್ ನಿಮಿಷ, ಸೀಲಿಂಗ್ ಆಗಿರ್ಬೇಕು. ಈ ತರ ಸೀಲಿಂಗ್ ಆಗಿರೋ ತುಪ್ಪನ ನೀವು ನೂರಾರು ವರ್ಷ ಅಡಿ ಕೆಡಲ್ಲ. ಆದ್ರೆ ಗೌರ್ಮೆಂಟ್ ಕಾನೂನು ಏನಿದೆ ಅಂತ ಹೇಳಿದ್ರೆ ಒಂದ್ ವರ್ಷನ ಎರಡು ವರ್ಷನ ವ್ಯಾಲಿಡಿಟಿ ಹಾಕ್ಲೇಬೇಕಂತ ಕಡ್ಡಾಯ ಮಾಡಿದ್ದಾರೆ. ನೂರಾರು ವರ್ಷ ಇದ್ರೂ ಈ ತುಪ್ಪ ಹಾಳಾಗಲ್ಲ. ಅದೇ ಸೀಲಿಂಗ್ ಆಗಿರೋ ತುಪ್ಪ ಮಾತ್ರ ಒಂದ್ ವರ್ಷ ವ್ಯಾಲಿಡಿಟಿ, ಒಂದ್ ವರ್ಷಕ್ಕೆ ಹುಳಿ ಬರುತ್ತೆ, ಕೆಟ್ಟೋಗುತ್ತೆ. ಇನ್ನು ಒರಿಜಿನಲ್ ತುಪ್ಪದಲ್ಲೂ ಏನಾಗುತ್ತೆ, ಇದರಲ್ಲೂ ನೀರಿನ ಅಂಶ ಇರುತ್ತೆ. ಇದು ನಾವು ಒಂದು ಹನ್ನೆರಡು ದಿವಸ ಒಂದು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ತನಕ ಬಟ್ಟೆ ಮುಚ್ಚಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಬಿಸಿಲಿಗೆ ಇಡಬೇಕು. ಇದ್ರಲ್ಲಿರುವಂಥ ನೀರಿನ ಅಂಶ ಒಂದು ಹತ್ತು ಪರ್ಸೆಂಟ್ ಇರುತ್ತೆ, ಅದನ್ನು ಇನ್ನು ಶಿಂಕ್ ಆಗುತ್ತೆ. ನೂರಾರು ವರ್ಷ ಇಟ್ರು ತುಪ್ಪ ಹಾಳಾಗಲ್ಲ. ಚುಚ್ಚೋದ್ರಿಂದ ಮನುಷ್ಯನಿಗೆ ತುಂಬಾ ಲಾಭದಾಯಕ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಜೇನ್ ಸಾಕೋನಿಗೆ ಕ್ಯಾನ್ಸರ್ ಬರಲ್ಲ, ಜಾಯಿಂಟ್ಸ್ ಪೇನ್ ಬರಲ್ಲ, ವಾತ ಕಾಯಿಲೆ ಬರಲ್ಲ, ಇಷ್ಟು ಪ್ರಮಾಣದಲ್ಲಿ ಬರಲ್ಲ. ಒಂದು ಮನುಷ್ಯನಿಗೆ ವರ್ಷಕ್ಕೆ ಅರವತ್ತು ಹುಳನ ಚುಚ್ಚಬೇಕು. ಚುಚ್ಚಿದ್ರೆ ಬಿ ತುಂಬಾನೇ ಒಂದು ಇದು ನೋಡಿ.
ಒಳ್ಳೇದಂತೀರಾ? ಈಗ ಇದು ಫುಲ್ ಇದು ಒಂದು ಕ್ಲೋಸ್ ಆಗಿದೆ ಅಂದ್ರೆ ಫುಲ್ ತುಪ್ಪ ಫಿಲ್ ಆಗಿದೆ ಅಂತ ಅರ್ಥನಾ?
ಹಾ, ಫುಲ್ ಫಿಲ್ ಆಗಿದೆ ನೋಡಿ, ಸೀಲಿಂಗ್ ಮಾಡಿದೆ ನೋಡಿ, ಯಾವುದು ಹೋಲ್ ಓಪನ್ ಇಲ್ಲ, ಎಲ್ಲೋ ಒಂದೊಂದು ಓಪನ್ ಇದೆ.
ಓಕೆ ಓಕೆ. ಈಗ ಯಾವುದು ಓಪನ್ ಇರುತ್ತೆ ಅದ್ರ ಮೇಲೆ ಬಂದ್ಬಿಟ್ಟು ಮತ್ತೆ ಫಿಲ್ ಮಾಡ್ಕೊಳುತ್ತಾ?
ಅದಕ್ಕೆ ಮತ್ತೆ ಫಿಲ್ ಮಾಡುತ್ತೆ.
ಇದಕ್ಕೆಲ್ಲ ಇದನ್ನು ಫಿಲ್ ಮಾಡ್ಕೊಳುತ್ತೆ ಅದು ಒಂದೊಂದೇ ಫಿಲ್ ಮಾಡಿದ್ಮೇಲೆ ಬೇರೆ ದಿಕ್ಕು ಹೋಗುತ್ತೆ ಅದು.
ಹಾ, ಎಲ್ಲ ಫಿಲ್ ಮಾಡ್ಕೊಳ್ಳುತ್ತೆ. ಹಾ, ಬೇರೆ ದಿಕ್ಕು ಹೋಗುತ್ತೆ.
ಓಕೆ ಓಕೆ.
ಆಲ್ಮೋಸ್ಟ್ ಎಲ್ಲ ನೈಂಟಿ ನೈಂಟಿ ನೈನ್ ಇದೆ.
ಎಷ್ಟು ವೇಟ್ ಬರುತ್ತೆ ತುಪ್ಪ ಈಗ?
ನಾನ್ನೂರ ಐವತ್ತು ಕೆ ಜಿ ಅಲ್ಲ, ನಾನ್ನೂರ ಐವತ್ತು ಗ್ರಾಮ್ ಇದೆ ಇದರಲ್ಲಿ.
ನಾವು ಅಂದ್ರೆ ಒಂದು ಅರ್ಧ ಕೆ ಜಿ
ಅರ್ಧ ಕೆ ಜಿಗೆ ಐವತ್ತು ಗ್ರಾಮ್ ಕಮ್ಮಿ ಇದೆ ಇದರಲ್ಲಿ. ಈಗ ಎಲ್ಲದರಲ್ಲೂ ಜೇನು ಕಟ್ಟಿದೆ, ಜೇನಿದೆ.
ಕಟ್ಟಿದ್ದೀರಾ. ಈಗ ಯಾವಾಗ ತೆಗಿತೀರಿ? ಯಾವ ಸೀಸನಲ್ಲಿ ತೆಗಿತೀರ ಅದನ್ನ?
ನಾನೀಗ ಕಸ್ಟಮರ್ ಯಾವಾಗ ಬರ್ತಾರೋ ಆವಾಗ ಅವಾಗ ತಕ್ಕೊಡ್ತಾ ಇರ್ತೀನಿ.
ಓ, ಈಗ ಬಂದರೆ ತಗೊಳ್ತೀರಾ ಈಗ?
ಈಗ ನೋಡಿ ಬಂದಿದೆ, ರೆಡಿ ಇದೆ.
ಓಕೆ. ಈಗ ಯಾರಾದರೂ ಕಸ್ಟಮರ್ ಬಂದ್ಬಿಟ್ಟು, ಓಹೋ,
ಈಗ ಯಾರು ಬಂದರೆ ಕೊಡ್ತೀನಿ. ಈ ಇಲ್ಲಿ ಸಿಗುವಂಥ ತುಪ್ಪ ಈಗ ಒಂದು ಸಾವಿರ, ಮಾರ್ಚಲ್ಲಿ ಸಿಗುವಂಥ ತುಪ್ಪ ನಾಲ್ಕು ಸಾವಿರ.
ಓಕೆ. ಈಗ ಯಾರಾದ್ರೂ ಬಂದ್ಬಿಟ್ಟು ಒಂದು ಅರ್ಧ ಕೆಜಿ ಕೊಡಿ ಅಂತ ಹೇಳಿದ್ರೆ ಒಂದು ಕ್ಯಾಬಿನ್ ಮಾತ್ರ ತೆಗಿತೀರಾ? ಹೆಂಗೆ ಅದು ತೆಗಿತೀರಾ?
ಒಂದು ಕ್ಯಾವಿ ಮಾತ್ರ ತೆಗಿ ಹೋಗಿ ತೆಗಿತೀನಿ, ಮತ್ತೆ ಅದಕ್ಕೆ ಫೀಲ್ ಮಾಡೋಕೆ ಸ್ಟಾರ್ಟ್ ಮಾಡೋದು.
ಮತ್ತೆ ಅದು ಬಂದು ಅದೇ ಸೇಮ್ ಅದರಲ್ಲಿ ಕಟ್ಕೊಳ್ಳುತ್ತೆ, ಅದು ಫಿಲ್ ಮಾಡ್ಕೊಳ್ಳುತ್ತೆ.
ಈಗ ನೋಡಿ ಇದರಲ್ಲಿ ಹೆಚ್ಚು ಕಮ್ಮಿ ಇದೆ, ಒಂದು ಹತ್ತು ನಿಮಿಷ ಬಿಟ್ಟರೆ ಇಡೀ ಹುಳ ಬಂದು ಹತ್ತು ನಿಮಿಷದಲ್ಲಿ ಈ ಅರಿನ ಖಾಲಿ ಕುಡಿದು ಖಾಲಿ ಮಾಡ್ಕೊಂಡು ಹೋಗುತ್ತೆ.
ಹ್ಞೂ. ಈಗ ಅದಕ್ಕೆ ಗೊತ್ತಾಗುತ್ತೆ ಏನಾದರೂ ಅದಕ್ಕೆ?
ಗೊತ್ತಾಗುತ್ತೆ ಇದನ್ನು ನಾವು ತೆಗಿತಾ ಇದೀವಿ ಅಂತೇಳಿ. ನೋಡಿ ಯಾವ ಪ್ರಮಾಣದಲ್ಲಿ ಕುಡಿತಾ ಇದೆ
ಪ್ಯೂರು ಒರಿಜಿನಲ್.
ನೋಡಿ. ಒರಿಜಿನಲ್ ಕಲರ್ ಯಾವ ಥರ ಇದೆ ನೋಡಿ. ಕಲರಿಂದ ಯಾವುದೋ ಸಮಸ್ಯೆ ಇಲ್ಲ. ಮೂರು ನಾಲ್ಕು ಥರ ಕಲರ್ ಸಿಗುತ್ತೆ. ಕಲರಿಂಗ್ ಯಾವತ್ತೂ ಕಲರು ಆ ಥರ ಇದೆ ಈ ಥರ ಅಂತ ಇದೆ ಅಂತೇಳಿ ಕಲರಿಗೆ ಹೋಗಬೇಡಿ. ಒರಿಜಿನಲ್ ತುಪ್ಪನೇ ನಿಮ್ಮ ಕಣ್ಮುಂದೆನೇ ತೆಗಿತಾ ಇದ್ದೀನಿ ನೋಡಿ.
ತಿನ್ನಿ ಸರ್, ಯಾವ ಥರ ಇದೆ ನೋಡೋಣ ಅಂತ.
ನೋಡಿ ಪ್ಯೂರ್ ಜೇನುತುಪ್ಪ. ಈ ಥರ ಜೇನುತುಪ್ಪ ಸಾಕೋರ ಹತ್ರ ತಗೊಳ್ಳಿ. ಸಾಕೋರ ಹತ್ರ ಯಾವತ್ತೂ ಸಾಕೋರು ಮೋಸ ಮಾಡಲ್ಲ, ನಿಮ್ಮ ಕಣ್ಮುಂದೆನೇ ತೆಗೆದುಕೊಡ್ತಾರೆ. ಇದೇ ನಾನು ಮಾಡಿರೋ ಜೇನುತುಪ್ಪ ಅಲ್ಲ, ಇದೇ ಥರ ನಿಮ್ಮ ಕಣ್ಮುಂದೆನೇ ಹನಿಕೊಂಬ್ ಸಮೇತ ಕೊಡ್ತೀನಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಫ್ಲೇವರ್ ಇದೆ, ತುಂಬ ಚೆನ್ನಾಗಿರುತ್ತೆ. ಬಗ್ಗೆ ಇರಲಿ, ಯಾಕಂದರೆ ನಾನು ಹೆಜ್ಜೆನ್ಗಳು ತುಂಬ ತೆಗಿತೀನಿ.
ಗೊತ್ತಿಲ್ಲ.
ಬಟ್ ಹೆಜ್ಜೆನು ಮೇ ಎಂಡಿಗೆ ಸಿಗುತ್ತೆ, ಅದ್ರ ಒಳಗಡೆ ಸಿಗಲ್ಲ. ಎಲ್ಲ ಅರಿ ಕಟ್ ಮಾಡ್ಕೊಬಂದು ಸಕ್ಕರೆ ಪಾಕ ಮಾಡ್ಕೊಬಂದು ರೋಡಲ್ಲಿ ಹಾಕಿ ಒಳ್ಳೆ ದುಡ್ಡು ಮಾಡ್ಕೋತಾರೆ. ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಹಾಕಿದ್ದೀನಿ, ಫೇಸ್ಬುಕ್ಕಲ್ಲೆಲ್ಲ ಹಾಕ್ತಾ ಇರ್ತೀನಿ. ರಸ್ತೆ ಬದಿಯಲ್ಲಿ ಯಾವತ್ತೂ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಮೂವತ್ತ್ಮೂರು ವರ್ಷ ಎಕ್ಸ್ಪೀರಿಯೆನ್ಸು, ಅದರಲ್ಲಿ ಹತ್ತು ವರ್ಷ ನಾನು ಅನುಭವದಲ್ಲೇ ಹೋಗಿದ್ದೀನಿ.
ಓಕೆ.
ಹತ್ತು ವರ್ಷ ಅನುಭವ ಆಗಿ ನನಗೇನು ಇದರಲ್ಲಿ ಲಾಭಾಂಶ ಕಾಣಿಸ್ತಾ ಇರಲಿಲ್ಲ. ಅಂದರೆ ನನಗೆ ಪ್ರಾಕ್ಟಿಕಲ್ ಆಗಿ ಥಿಯರಿ ಆಗಿ ಅಷ್ಟು ಚೆನ್ನಾಗಿ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೆ, ಹತ್ತು ವರ್ಷದ ಮೇಲೆ ಇದು ಬಿಟ್ಬಿಡೋಣ, ಇದು ಆಗಲ್ಲ ನನ್ನ ಕೈಯಲ್ಲಿ ಅಂತೇಳಿ ಬಿಡೋ ಪರಿಸ್ಥಿತಿಲಿದ್ದೆ. ಒಂದು ಒಂದು ವರ್ಷ ಏನೋ ಬಿಟ್ಬಿಟ್ಟೆ ಕೈ. ಆಮೇಲೆ ಮತ್ತೆ ಯಾವುದಕ್ಕೂ ಒಂದು ಛಲ ಮಾಡಿಕೊಂಡು ಸಾಧಿಸ್ಬೇಕು. ಸೋತ್ರೆ ಸೋಲ್ ಬಂದು ಸೋತೇ ಹೋಗ್ತೀವಿ, ಇದನ್ನ ಗೆಲುವು ತರಬೇಕಂತೇಳಿ ಹಠ ಮಾಡ್ಕೊಂಡು ಮತ್ತೆ ಇದ್ರ ಜೊತೆ ಬಿದ್ದೆ. ಬೀಳೋತ್ತಿಗೆ ನನಗೆ ದೇವರದಿಂದ ಒಳ್ಳೆ ಆದಾಯ ಇದೆ. ಅದರಲ್ಲಿ ಈಗ ಖುಷಿಯಿಂದ ನಾನು ಇದನ್ನು ವರ್ಕ್ ಮಾಡ್ತಾ ಇದ್ದೀನಿ. ಈಗ ಯಾವುದೇ ಒಂದು ಏನೇ ಕ್ವಶನ್ ಕೇಳಿದ್ರು ಇದ್ರ ಬಗ್ಗೆ ನನಗೆ ಒಳ್ಳೆ ಅನುಭವ ಇದೆ, ಒಳ್ಳೆ ಟ್ರೈನಿಂಗ್ ಕೊಡ್ತಾ ಇರ್ತೀನಿ, ಈಗ ಒಳ್ಳೆ ಅನುಭವ ಆಗಿದೆ ಮಾಡ್ಕೊಂಡು ಇದ್ದೀನಿ.
ನೀವು
ಸಕಲೇಶ್ಪುರ ಜೇನ್ ಸೊಸೈಟಿ ಸಕಲೇಶ್ಪುರ ಅಲ್ಲಿಂದೆಲ್ಲ ನನಗೆ ಟ್ರೈನಿಂಗಿಗೆ ಯಾರಿದ್ರು ನನಗೆ ಇಲ್ಲೇ ಮಾಹಿತಿ ಕೊಟ್ಟು ಇಲ್ಲೇ ಅವ್ರು ತೋರಿಸ್ಕೊಡ್ತಾರೆ, ಹೇಳ್ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ ಅಂತೇಳಿ ಎಲ್ಲ ಇಲ್ಲಿಗೆ ಕಳಿಸ್ತಾರೆ.
ಹ್ಞೂ ಹ್ಞೂ
ತುಂಬ ಜನ ಬೆಂಗಳೂರಿಂದ ಅಂತೆ, ಅಲ್ಲಿಂದ ಇಲ್ಲಿಂದ ಅರಸೀಕೆರೆ, ತುಮಕೂರು, ಬಾಣಾವರ, ಸಕಲೇಶ್ಪುರ, ಬೇಲೂರು, ಅರೇಹಳ್ಳಿ ಎಲ್ಲ ಕಡೆಯಿಂದನೂ ಟ್ರೈನಿಂಗಿಗೆ ಬರ್ತಾ ಇರ್ತಾರೆ.
ಹ್ಞೂ ಹೇಳಿ.
ಈಗ ಅದರಲ್ಲಿ ನನ್ನ ಹತ್ರ ಎಲ್ಲ ಥರದ ಫ್ರೂಟ್ ಇದೆ. ತೆಂಗಿನಕಾಯಿ ಇದೆ, ಸಪೋಟ ಇದೆ, ಮಲ್ಬರ್ರಿ ಇದೆ, ಬ್ಲ್ಯಾಕ್ಬೆರ್ರಿ ಇದೆ, ಬ್ಲೂಬೆರ್ರಿ ಇದೆ, ಡ್ರಮ್ ಸ್ಟಿಕ್ ಇದೆ, ತುಂಬ ಹಲವಾರು ಥರದ್ದು ಫ್ರೂಟ್ಗಳಿದೆ, ಹಲಸಿದೆ, ತುಂಬ ಥರದ್ದು ಇದೆ. ಬಾಳೆ ಹೆಚ್ಚು ಕಮ್ಮಿ ನಾ ಅಣ್ಣ ತಮ್ಮಂದಿರೆಲ್ಲ ಬಿಟ್ಟು ನಾನು ಒಬ್ಬನ ಹೆಚ್ಚು ಕಮ್ಮಿ ಇಲ್ಲ ಅಂತ ಹೇಳಿದ್ರು ಒಂದು ಹದಿನೆಂಟು ಇಪ್ಪತ್ತು ಲಕ್ಷದ ಆದಾಯ ಇದೆ.
ಸರ್, ಅಂದ
ಮೀನು ಎಲ್ಲ ಸೇರಿ, ಜೇನು, ಮೀನು, ಈ ಫ್ರೂಟ್ಗಳು ಎಲ್ಲ ಸೇರಿ ಒಂದು ಇಪ್ಪತ್ತು ಲಕ್ಷ ತನಕ ಆದಾಯ ಇದೆ.
ಅಂದರೆ ಅದು
ಪಾಲಿಗೆ ಬಂದಿರೋದು ಬರೀ ಎರಡು ಎಕರೆ, ಒಂದೂವರೆ ಎಕರೆ ಕಾಫಿ ತೋಟ, ಅರ್ಧ ಎಕರೆ ಅಡಿಕೆ, ಏಲಕ್ಕಿ. ಅದರಲ್ಲೆಲ್ಲ ಆಲ್ಟರ್ನೇಟ್ ಆಗಿ ಏಲಕ್ಕಿ ಇದೆ, ಬಾಳೆ ಇದೆ, ಈ ಥರದ್ದು ಇದೆ.
ಅಂದರೆ ಹಂಗಾದ್ರೆ ಯಾವುದೇ ಕಂಪನಿ ಅಥವಾ ಬೇರೆ ಹೊರಗಡೆ ಹೋಗಿ ದುಡಿಯೋ ಅವಶ್ಯಕತೆ ಇಲ್ಲ, ಕೃಷಿಯಲ್ಲೇ ಒಳ್ಳೆ ಇನ್ಕಮ್.
ಲಕ್ಷ ನನಗೆ ದುಡಿಮೆ ಇದೆ. ಈಗ ನನಗೆ ವರ್ಷಕ್ಕೆ ಕಂಪನಿಗೆ ಹೋಗಿ ನಾನು ಒಂದು ಜಾಬ್ ಮಾಡ್ತಾ ಇದ್ರೆ ನನಗೆ ವರ್ಷಕ್ಕೆ ಎಷ್ಟು ಸಿಗುತ್ತೆ? ಅಮ್ಮಮ್ಮ ಅಂದರೆ ಒಂದು ಎರಡು ಮೂರು ಲಕ್ಷ ಸಿಗ್ಬೋದು ಖರ್ಚು. ಈಗ ನನ್ನ ತೋಟದ ಖರ್ಚು, ಈಗ ನಾನು ಕೆಲಸಕ್ಕೆ ಸೇರ್ತಾ ಇದ್ರೆ ಇಷ್ಟು ಸಂಬಳ ನನಗೆ ಗಳಿಸ್ಕೊಳಕ್ ಆಗ್ತಾ ಇತ್ತಾ? ನಾನು ಈ ಥರ ಹೈ ಒಂದು ಹೈಫೈ ಜೀವನ ಮಾಡೋಕೆ ಆಗ್ತಾ ಇತ್ತಾ? ಯಾವುದೇ ಕಾರಣಕ್ಕೆ ಆಗ್ತಾ ಇರಲಿಲ್ಲ. ಈ ಕಂಪ್ನಿಯಲ್ಲಿ ಕಂಪ್ನಿ ಮಾಲೀಕನಿಗೆ ನಾನು ಉದ್ಧಾರ ಮಾಡಿಕೊಟ್ಟು ಬರ್ಬೇಕಾಗಿತ್ತು. ನನ್ನ ಜೀವನ ಇಷ್ಟೇ ನಡೀತಾ ಇದ್ದಿದ್ದು. ಎಂಡ್ ಆಫ್ the ನನಗೆ ರಿಟೈರ್ಮೆಂಟು ಏನೂ ಸಿಗ್ತಾ ಇರಲಿಲ್ಲ. ಮತ್ತೆ ನಾನು ಹಳೆ ಜೀವನಕ್ಕೆ ಬಂದು ಲೈಫ್ ಮಾಡಿ ಲೀಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ರಿಟೈರ್ಮೆಂಟ್ ಅಂತ ಇಲ್ಲ, ಏನೂ ಇಲ್ಲ. ನಾಲ್ಕೈದು ಮರಿ ಇದೆ ಅಷ್ಟೇ. Good, second properly, good. Next one, good. Down, roll, good. Down, salute, good. Stand up, sit, sit, sit. Pick one, pick one.